Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನೆಕ್ಸ್ಟ್ ಡೇ ವ್ಲಾಗು. ಅಂದರೆ ಮಂತ್ರಾಲಯಕ್ಕೆ ರೆಡಿ ಆಗಿದ್ದೀವಿ ಬೆಳಗ್ಗೆಯಿಂದ.
ನಂದು ಮೆರೂನ್ ಇದೆ, ಕೊಡ್ಲಾ?
ಅಂದರೆ ಯಾವುದೇ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡಿಲ್ಲ. ಎಲ್ಲರೂ ಬೇಗ ಬೇಗ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೀವಿ. ಇನ್ನು ನಾನೇ ಹೊಲ್ಕೊಂಡಿರೋ ಬ್ಲೌಸ್ ಇದು. ಇನ್ನು ಕವಿತಂದು ಕಲರ್ ಇದು. ಸುವರ್ಣವ್ರದ್ದು ಕವಿತವ್ರದ್ದು ಸ್ವಲ್ಪ ಸಿಮಿಲರ್ ಮ್ಯಾಚು. ಬ್ಯಾಕ್ ತಿರ್ಗ್ರಿ, ಹೆಂಗೈತೆ? ಹ್ಞೂ, ಹಿಂಗಿರೋದು ಬ್ಯಾಕು. ಇಟ್ಕಳೆ ಕವಿತಾ, ಹಂಗೆ ನೀನು. ನಾನು ನನ್ನ ಬ್ಲೌಸ್ ತೋರಿಸ್ತೀನಿ. ಫೋನ್ ಅಲ್ಲೇ ಅಮ್ಮ ತಾಯಿ ಕ್ಯಾಮ್ರಾನೇ ಮುಚ್ಚಾಕ್ಬಿಡ್ತಾಳೆ. ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ಇಲ್ಲಿ ಇದು ನಾನೇ ಸ್ಟಿಚ್ ಮಾಡಿರೋ ಬ್ಲೌಸು. ಇಲ್ಲಿ ಬ್ರಾಡ್ ನೆಕ್ನ ತೆಗೆದು ಬ್ಯಾಕಲ್ಲಿ ಸ್ಟಿಚ್ ಮಾಡಿರೋದು. ಕಾಟನ್ ಸ್ಯಾರಿ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಈ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಅದು ಸೊಂಟಿನ ಕ್ಯಾಟ್ ಜಾರ್ಕತೈತೆ ಯಾಕೋ ಗೊತ್ತಿಲ್ಲ. ಹೆಂಗೆ ಕಾಣಿಸ್ತೈತೆ ಲುಕ್ಕು ಅಂತ ಹೇಳಿ ಕಮೆಂಟ್ ಮಾಡಿ. ಇನ್ನು ಎಲ್ಲರೂ ರೆಡಿ ಆಗಿದ್ದೀವಿ. ಎಲ್ಲರೂ ಒಂದು
ಇಲ್ಲಿ ಅಲ್ಲಿ
ಆಯ್ತಾ?
ಬೈ ಕಡೆ ಕಾಣಿಸ್ತಾ ಇಲ್ಲ. ಇನ್ನು ಇವಳು ಪಿಸ್ತಾ ಗ್ರೀನು. ಯಾಕೆ ತಗೊಂಡೆ ಸ್ಯಾರಿ ಅಂತ ಹೇಳಿ ಇವಾಗ ತೋರಿಸ್ತಿದ್ದೀನಿ.
ಇದು ಪರ್ಪಲ್.
ಪರ್ಪಲ್ಲು. ಇನ್ನು ಇವ್ರದ್ದು ಎಲ್ಲೋ. ಇನ್ನು ಮಧು ಮಾತ್ರ ಚೇಂಜ್ ಆದ್ಲು. ಅವಳು ಪಾಪ ಫಿಕ್ಸ್ ಆಗಿದ್ರೆ ಅವಳು ನಮ್ಮ ಥರದೇ ಸೇಮ್ ಸ್ಯಾರಿ ಆಗಿರ್ತಾ ಇತ್ತು.
ಸಡನ್ ಪ್ಲಾನ್ ಮಾಡ್ಕೊಂಡಿರೋದಕ್ಕೆ ಈ ಕಲರ್ ಸ್ಯಾರಿ ತಗೊಂಡಿದ್ದು.
ನೆಕ್ಸ್ಟ್ ಟೈಮ್ ಆದಾಗ ಜೊತೆಗೆ ನಾವೇನು ತಗೊಂತೀವಿ ಅದನ್ನೇ ಕೊಡಿಸ್ತೀವಿ ಅವಳಿಗೂ. ಇನ್ನೆಲ್ಲರೂ ಹಿಂಗೆ ರೆಡಿಯಾಗಿದ್ದಾಗಿದೆ. ಇವಾಗ ಹೊರಡ್ಬೇಕು.
ಬಾಯ್ ನಡೀರಿ.
ಬಾಯ್. ಇವ್ರದ್ದು ರೆಡಿ ಆಗೋಯ್ತಲ್ಲ, ಬಾಯ್.
ದುಡ್ಡುಗಳು ತಗೊಳ್ಳೋದು ಚೇಂಜ್.
ಚೆನ್ನಾಗಿ ಕಾಣಿಸ್ತೈತೆ,
ಪರ್ಸ್ ತಗೋತಿದ್ದೇನೆ.
ಫೋಟೋ ತೆಗಿಯೋದು ಮುಖ.
ಚೆನ್ನಾಗಿ ಕಾಣಿಸ್ತಾ ಇಲ್ವೇನ್ರಿ? ಹ್ಞೂ ಕಣ್ರಿ, ನನ್ನ ಫೋಟೋಗ್ರಾಫರ್ ಮಾಡ್ಕೊಬಿಡ್ತಾರೆ, ನನ್ನ ಫೋನ್ನ ಕ್ಯಾಮ್ರಾ ಮಾಡ್ಕೊಬಿಡ್ತಾರೆ.
ಏ, ಇಲ್ಲಿ ಚೆನ್ನಾಗಿ ಬರಲ್ಲ ಕ್ಲಿಯರ್ ಆಗಿ.
ಏ ಅಲ್ಲ, ಒಂದೊಂದು ಫೋಟೋಗೆ ಇವಾಗೆಲ್ಲ ಪೇ ಮಾಡ್ರಪ್ಪ, ನಮ್ಗವೆಲ್ಲ ಗೊತ್ತಿಲ್ಲ.
ಯಾರೋ ಹೂವ ಮಾಡ್ಕೊಂಡಿಲ್ಲ ಇವ್ರೆ, ಯಾರೋ ಹೂವ ಮಾಡ್ಕೊಂಡಿಲ್ಲ.
ಚೆನ್ನಾಗಿ ಅಂದರೆ ಶೆಕೆ ಕರೆಕ್ಟ್ ಆಗೈತೆ ಸ್ಯಾರಿ ಮಾತ್ರ, ಯಾರಿಗೂ ಶೆಕೆ ಅನಿಸ್ತಾ ಇಲ್ಲ. ಮಧು ನಿಂದು, ಮಧು ಮುಡ್ಕೊ. ಹೇರ್ ಪಿನು ಸಿಕ್ತಾ?
ಏರ್ ಪಿನ್ ಬೇಕಾ?
Hair pin
ಬೇಕಾ?
ಟಿಕ್ ಟಾಕ್ ಅಲ್ಲಿ.
ಕೊಡ್ತೀನಿ ಅದನ್ನ.
ನಾವು ಬೆಳಗ್ಗೆ 6 ಗಂಟೆ ದರ್ಶನಕ್ಕೆ ಬಂದುಬಿಡೋಣ, ಬೇಗ ಬೇಗ ರೆಡಿ ಆಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಜನನೂ ಜಾಸ್ತಿ ಇದ್ವಿ, ಹಾಗೆ ನಿದ್ರೆನೂ ಬಂದುಬಿಟ್ಟಿತ್ತು ಎಲ್ರಿಗೂ. ಅಂದರೆ ಜರ್ನಿ ಮಾಡಿದ್ರಿಂದ ಮಲಗಿಬಿಟ್ಟಿದ್ವಿ. ಸ್ವಲ್ಪ ಎದ್ದು ರೆಡಿ ಆಗೋದು ಬೆಳಗ್ಗೆ 5 ಗಂಟೆಗೆ ಎದ್ದಿದ್ದು, ಬಟ್ ಆದರೆ ರೆಡಿ ಆಗೋದ್ರೊಳಗೆ ಸ್ವಲ್ಪ ಲೇಟ್ ಆಯಿತು. ಇನ್ನು 8 ಗಂಟೆ ಇವಾಗ ಟೈಮು. ನೋಡಿದ್ರೆ ಬಿಸಿಲು 12 ಗಂಟೆ ಬಿಸಿಲು ಥರ ಕಾಣಿಸ್ತಾ ಇರುತ್ತೆ. ಅಲ್ಲಿ ಯಾವಾಗಲೂ ಬಿಸಿಲು ಇರುತ್ತೆ. ನಾನು ಕಾಯ್ತಾ ಇದ್ದೀನಿ ಯಾವಾಗಾದರೂ ನಾನು ಮಂತ್ರಾಲಯಕ್ಕೆ ಬಂದಾಗ ಚೆನ್ನಾಗಿ ಮಳೆ ಬರಬೇಕು ಅಂತ ಹೇಳಿ. ಇನ್ನು ಅಲ್ಲೆಲ್ಲ ಮ್ಯಾಟ್ ಹಾಕಿದ್ರ ಮೇಲೆ ಹಸುಗಳು ಪಾಪ ಅದಕ್ಕೂ ಬಿಸಿಲು ಕಾವು ಹೊಡಿಯುತ್ತಲ್ವ ನೆಲದಲ್ಲಿ ಮಲಗೋಕ್ಕೆ, ಅದಕ್ಕೆ ನೀಟಾಗಿ ಆ ಮ್ಯಾಟ್ ಮೇಲೆ ಮಲಗಿದ್ವು.
ಇನ್ನು ಹಾಗೆಯೇ ದೇವ್ರದ್ದು ಆರ್ಚ್ ಏನು ಬರುತ್ತೆ ದೇವಸ್ಥಾನದ್ದು, ಅಲ್ಲಿ ಮೇಲ್ಗಡೆ ಬೃಂದಾವನದ್ದು ಏನೋ ಹೊಸ್ದಾಗಿ ಡೆಕೋರೇಟ್ ಮಾಡ್ತಿದ್ದಾರೆ. ಅದು ನೆಕ್ಸ್ಟ್ ಟೈಮ್ ಬರೋದ್ರೊಳಗೆ ಅದು ಕೂಡ ರೆಡಿಯಾಗಿರುತ್ತೆ ಅಂತ ಅಂದ್ಕೊತೀನಿ. ಇನ್ನು ಹೊರಗಡೆಯಿಂದ ಬಂದ್ವಿ ಒಳಗೆ. ಹೊರಗಡೆ ನೋಡಿದಾಗಲೇ ಸ್ವಲ್ಪ ಶಾಕ್ ಆದ್ವಿ ನಾವು, ಏನು ಇಷ್ಟು ಚೆನ್ನಾಗಿದ್ದಾರೆ ಅಂತ ಹೇಳಿ. ಬಟ್ ಒಳಗೆ ಬಂದಮೇಲೆ ನೋಡ್ತೀವಿ, ಆದರೂ ಎರಡು ಪಟ್ಟಷ್ಟು ಜನ ಇದ್ದಾರಲ್ಲ ಅಂತ ಅನಿಸ್ತಾಯಿತ್ತು. ಅಷ್ಟು ಜನ ಇದ್ದರು. 3 ದಿನ ರಜಾ ಬಂದಿದ್ದರಿಂದಾಗಿ ಸಿಕ್ಕಾಪಟ್ಟೆ ರಶ್ ಇತ್ತು ದೇವಸ್ಥಾನ ಮಾತ್ರ. ಬಟ್ ಆದರೆ ದರ್ಶನ ಮಾಡೋ ವಿಚಾರದಲ್ಲಿ ಏನೂ ತೊಂದರೆ ಆಗೋದಿಲ್ಲ, ಆರಾಮಾಗಿ ದರ್ಶನ ಮಾಡ್ಬೋದು. ಬಟ್ ಒಳಗೆ ಹೋಗೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ. ಇನ್ನು ಆ ಜನದ ರಶಲ್ಲಿ ಒಬ್ಬೊಬ್ಬರು ಒಂದೊಂದು ಕಡೆ ಕಾಣೆ ಆಗ್ತಾಯಿದ್ರು. ಅದಕ್ಕೆ ಬನ್ನಿ ಎಲ್ಲರೂ ಅಂತ ಬೈದ್ಬಿಟ್ಟು ಕರೀತಾ ಇದ್ದೆ, ಅಂದರೆ ಫೋಟೋ ತೆಕ್ಕೊಳ್ಳೋಣ ಎಲ್ಲರೂ ನಿಂತ್ಕೊಂಡು ಅಂತ. ಬರೋದು ಈ ರೀತಿ ಇರೋದು ತುಂಬ ಅಪರೂಪಕ್ಕೆ ಬರೋದು. ನಾವು ಪ್ರತಿದಿನ ಬರೋರಲ್ಲ, ಎಲ್ಲರೂ ಅಪರೂಪಕ್ಕೆ ಬರ್ತೀವಿ, ಎಲ್ಲರೂ ಅಪರೂಪಕ್ಕೆ ರೆಡಿಯಾಗಿ ಜೊತೆಗಿರ್ತೀವಿ. ಅದಕ್ಕೋಸ್ಕರ ಸೆಲ್ಫಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಕರಿತಾ ಇದ್ದೆ. ಇನ್ನು ಮಧು ಸಂದಿಲಿ ಹೋಗಿ ನಿಂತ್ಕೊಬಿಟ್ಟಿದ್ಲು, ಅದಕ್ಕೆ ಅವಳು ಎಲ್ಲೇ ಹೋದ್ಲು ಅಂತ ಹೇಳ್ಬಿಟ್ಟು ನಾನು ಕ್ಯಾಮ್ರಾದಲ್ಲಿ ನೋಡಿದಾಗ ಕಾಣಿಸ್ಲಿಲ್ಲ. ಅದಕ್ಕೋಸ್ಕರ ತಿರ್ಬಿಟ್ಟು ಅವಳನ್ನು ಕರೆದು ಮುಂದೆ ನಿಲ್ಸ್ಕೊಂಡು ಫೋಟೋ ತೆಕ್ಕೊಂಡ್ವಿ. ಇನ್ನು ಅದಾದಮೇಲೆ ರಾಯರದು ದರ್ಶನಕ್ಕೆ ಅಂತ ಒಳಗೆ ಹೊರಟ್ವಿ. ರಾಯರಿಗೆ ಅಭಿಷೇಕ ಮುಗಿಸಿ ಅಲಂಕಾರ ಮಾಡ್ತಿದ್ರು ಅನ್ಸುತ್ತೆ. ಸೊ ಸ್ವಲ್ಪ ಹೊತ್ತು ಹಾಗೆಯೇ ಎಲ್ಲರೂ ಸ್ಟಾಪ್ ಮಾಡಿದರು. ಅದಾದಮೇಲೆ ಒಳಗೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಚೆನ್ನಾಗೇ ಆಯಿತು ದರ್ಶನ. ಏನೇ ಕಷ್ಟ ಆದ್ರೂ ಕೂಡ ರಾಯರ ದರ್ಶನನ ಯಾವುದೇ ಕಾರಣಕ್ಕೂ ಬೇಜಾರಾಗೋ ರೀತಿ ಕೊಡೋದಿಲ್ಲ. ಅವ್ರ ದರ್ಶನನ ಅವ್ರ ಭಕ್ತರಿಗೆ ಬಂದಿರ್ತಾರೆ ಅಷ್ಟು ದೂರದಿಂದ ಅಂತ ತುಂಬ ಚೆನ್ನಾಗೇ ದರ್ಶನ ಕೊಡ್ತಾರೆ. ತುಂಬ ಚೆನ್ನಾಗಿ ದರ್ಶನ ಆಯಿತು. ಬಟ್ ಹೆಜ್ಜೆ ನಮಸ್ಕಾರ ಮಾಡೋದಕ್ಕಾಗಲಿಲ್ಲ. ಮಾಡಬೇಕು ಅಂದ್ಕೊಂಡ್ವಿ, ಬಟ್ ಆದರೆ ಹೆಜ್ಜೆ ನಮಸ್ಕಾರ ಮಾಡೋದಕ್ಕೆ ತುಂಬ ರಶ್ ಇದ್ರಲ್ವ, ಅವ್ರ ಕಾಲಿಗೆಲ್ಲ ಸಿಗ್ತಾರೆ, ಬೇಡ ಮಾಡಬೇಡಿ ಅಂತ ಹೇಳಿ ಬಂದು ಕೇಳ್ಕೊತಿದ್ರು. ಅದಕ್ಕೋಸ್ಕರ ಸರಿ ಆಯಿತು ಬೇಡ ಈ ಟೈಮು ಅಂತ ಹೇಳಿಬಿಟ್ಟು ನಾವು ದರ್ಶನ ಒಂದು ಮಾಡಿಕೊಂಡು ಬಂದ್ವಿ. ಇನ್ನು ದರ್ಶನ ಮುಗಿಸ್ಕೊಂಡು ಬಂದಾದಮೇಲೆ ಊಟಕ್ಕೆ ಹೊರಟ್ವಿ. ಎಲ್ರಿಗೂ ಹೊಟ್ಟೆ ತುಂಬ ಹಶ್ವಾಗೋಗಿತ್ತು, ಅದು ನಿಂತಿದ್ದು ಹಾಗೆ ಬೆಳಗ್ಗೆ ಬೇಗ ಎದ್ದಿದ್ವಲ್ವ, ಹಾಗಾಗಿ ತುಂಬ ಹೊಟ್ಟೆ ಹಶ್ವಾಗಿತ್ತು. ಎಲ್ಲರೂ ತಿಂಡಿ ತಿನ್ನೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಮುಂಚೆನೇ ಕಳೆದ ಸರಿನೂ ಇದೇ ಹೋಟೆಲ್ ಬಂದಿದ್ವಿ, ಅಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಬಂದಿದ್ವಿ. ಪೂರಿ ವಡೆ, ಹಾಗೆಯೇ ಮಧು ಪೂರಿ ತಗೊಳ್ಳಿಲ್ಲ, ಅವಳು ಎಣ್ಣೆ ಜಿಡ್ಡು ಬೇಡ ಅಂತ ಹೇಳ್ಬಿಟ್ಟು ಟೊಮೆಟೊ ಬಾತ್ ತಗೊಂಡ್ಲು, ರೈಸ್ ಐಟಮ್. ನಾವು ಪೂರಿ ತೊಗೊಂಡು ತಿಂದ್ವಿ. ಇನ್ನು ತಿಂಡಿ ತಿಂದಿದ್ದಾದಮೇಲೆ ನಮಗೆ ಕಂಪಲ್ಸರಿ ಮಂತ್ರಾಲಯಕ್ಕೆ ಬಂದರೆ ಮಾತ್ರ ನಾವು ಉಳ್ಕೊಂಡು ಹೋಗೋದು ಕಾಫಿ. ಕಾಫಿ ತೊಗೊಂಡು ಬರೋಣ ಅಂತ ಹೇಳಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಅಂದರೆ ಯೂಶ್ವಲಿ ಒಂದು ಹೋಟೆಲಲ್ಲಿ ಕುಡಿತಿದ್ವಿ, ಬಟ್ ಅಲ್ಲಿ ಹೋಟೆಲಲ್ಲಿ ಇರಲಿಲ್ಲ, ಖಾಲಿಯಾಗಿದೆ ಅಂತ ಹೇಳಿದ್ರು. ಸೊ ಹಾಗಾಗಿ ಇಲ್ಲೇ ರೂಮ್ ಇಲ್ಲಿ ಮಾಡಿದ್ವಿ. ಅಲ್ಲೇ ಮುಂದೆ ಕಾಫಿ ಶಾಪ್ಗಳಿದ್ವು, ಹಾಗಾಗಿ ಕಾಫಿ ಕುಡಿಯೋಣ ಎಲ್ಲರೂ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ಆಫ್ ಆಫ್ ಅಷ್ಟೇ ತೊಗೊಂಡಿದ್ವಿ. ಈಗ ಜಸ್ಟ್ ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡಿದ್ದೀವಿ, ಬೇಡ ಅಂತ ಹೇಳ್ಬಿಟ್ಟು ಆಫ್ ಕಾಫಿ ತೊಗೊಂಡು ಎಲ್ಲರೂ ಕಾಫಿ ಕುಡಿಯೋಕ್ಕೆ ಅಂತ ಕುತ್ಕೊತಾ ಇದ್ವಿ. ನೀವು ಆಲ್ಮೋಸ್ಟ್ ನಾನು ಮಂತ್ರಾಲಯದ ವೀಡಿಯೋದಲ್ಲಿ ನೋಡಿದ್ರೆ ನಾವು ಆಲ್ಮೋಸ್ಟ್ ಕಾಫಿ ಕುಡ್ದೇ ಕುಡಿತೀವಿ. ನಮಗೆ ಇಲ್ಲಿಗೆ ಬಂದರೆ ಫೇವ್ರೇಟ್ ಅಂದರೆ ಕಾಫಿನೇ, ಹುಡ್ಕೊಂಡೋಗಿ ಕುಡಿತೀವಿ, ಬಿಡೋದಿಲ್ಲ. ಇನ್ನು ಹಾಗೆಯೇ ರೂಮ್ಗೆ ಹೋಗಿ ರೆಸ್ಟ್ ಮಾಡಿ ಮತ್ತೆ ಎಲ್ಲರೂ ರೆಡಿ ಆದ್ವಿ.
ಸುಸ್ತಾಗ್ಬಿಟ್ಟವ್ರಲ್ಲ.
ಅವಳಿಗೆ ಸೆಕೆ ತಡಿಯೋಕ್ಕಾಯ್ತಾ ಇಲ್ಲ, ಗಾಳಿ ಬೇಕು ಅವಳಿಗೆ. ಅವಳು ಅವ್ರದ್ದು ಹೆಂಗೆ ಗೊತ್ತಾ, ಮನೆ ಸುತ್ತ ಇದು ಅವ್ರದ್ದು ನರ್ಸರಿ ಇರೋದು, ಮರ ಗಿಡಗಳು ಜಾಸ್ತಿ.
ಮರ ಗಿಡಗಳು.
ಅಲ್ಲಿದ್ದ ಅಭ್ಯಾಸಕ್ಕೆ ಇದು ಹಿಡಿಯಕ್ಕಿಲ್ಲ ಅವಳಿಗೆ. ಎಲ್ಲರೂ ಮತ್ತೊಮ್ಮೆ ರೆಡಿಯಾಗಿದ್ದಾಯ್ತು. ರೆಡಿಯಾಗಿ ಮತ್ತೆ ದೇವಸ್ಥಾನಕ್ಕೆ ರಶ್ ಇದ್ರೆ ಹೋಗಲ್ಲ. ಏನು ದೆವ್ವ ಕಂಡಂಗೆ ಕಾಣ್ತಾ ಇದ್ದೀನಿ.
ಬ್ರೈಟ್ನೆಸ್.
ಬೆಳಕು ಜಾಸ್ತಿ ಆಗೋಗೈತೆ, ಅದೇ ಬೆಳಕಂಗೆ ಹೊಡಿತೈತೆ ಕಣೆ ಮಕ್ಕದ ಮೇಲೆ. ರೆಡಿಯಾಗಿ ದೇವಸ್ಥಾನಕ್ಕಾದರೆ ಹೋಗೋದು. ಊಟ ಏನೂ ತಿಂದಿಲ್ಲ, ಜಸ್ಟ್ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬಂದಿದ್ದಲ್ವ, ಹಾಗಾಗಿ ಬ್ರೇಕ್ಫಾಸ್ಟ್ಗೆ ಊಟಕ್ಕೆ ಹೋಗೋಣ ಅಂತ ಏನಾದರೂ ತಿನ್ನೋಣ ಅಂದ್ಬಿಟ್ಟು ಹೊರಟಿದ್ದೀವಿ. ಏನು ತಿಂತೀವಿ ಅನ್ನೋದು ಏನೋ ಗೊತ್ತಿಲ್ಲ, ನೋಡೋಣ. ಊಟ ಏನಾದರೂ ಖಾಲಿ ಇದ್ದರೆ, ಕ್ಯೂ ಇಲ್ಲ ಅಂದರೆ ದೇವಸ್ಥಾನದ ಪ್ರಸಾದ.
ತಿಂದಾದ್ಮೇಲೆ ಬಂದು ಹೇಳ್ತೀವಿ. ತಿಂದಾದ್ಮೇಲೆ ಬಂದು ಹೇಳ್ತೀವಿ.
ಹ್ಞೂ, ತಿಂದಾದ್ರೆ ಇಲ್ಲ, ತಿನ್ಬೇಕಾದ್ರೆ ಹೇಳ್ತೀನಿ ಏನು ತಿಂದು ಅಂತ ಹೇಳ್ಬಿಟ್ಟು.
ಏನ್ ತಿಂದು ಅಂತ ಹೇಳ್ತೀವಿ ಬಂದು.
ಇನ್ನು ನಮ್ಮದು ಫುಲ್ ಸುಸ್ತೇ ಆಗ್ಬಿಟ್ಟವಳ ಅತ್ತಾಗೆ, ಉಸಿರು ಬಿಡ್ತಾವಳೆ,
ಪರಿಸ್ಥಿತಿಯಲ್ಲಿ ನಾನಂತೂ ಇಲ್ಲ.
ಬಿಸ್ಲಿಗೆ ಬಾಡೋಗ್ಬಿಟ್ಟವಳೆ ಅತ್ತ.
ನಾವು ಹೊರಡ್ಕೊಂಡಿದೀವಿ.
ನಾವ್ ಅರಳಿದೀವಿ ಬಿಸ್ಲಿಗೆ, ಅವಳು ಬಾಡೋಗ್ಬಿಟ್ಟವಳೆ. ಆ ಮರದ ಕೆಳಗಿದ್ದು ಇದು ಈ ಬಿಸಿಲು ತಡಿಯಕ್ಕಾಯ್ತಲ್ಲ ಅವಳ ಕೈಲಿ. ನಮ್ದೇನಿಲ್ಲ, ನಮ್ದು ಅಭ್ಯಾಸ ಆಗ್ಬಿಟ್ಟೈತಿ ಇದು, ಅದಕ್ಕೋಸ್ಕರ ಹೊರಡ್ತಾ ಇದೀವಿ. ಏನೋ ಇಟ್ಕೊಳ್ರಿ ನನ್ನ ಡ್ರೆಸ್ಸು, ಇದು ನಾನೇ ಸ್ಟಿಚ್ ಮಾಡಿರೋದು. ರೀ ಬರೀ ಹಿಂಗೆ ತೋರ್ಸ್ಬಿಡಿಕಣ್ರಿ ಅಂತ ಬರ್ತೀವಿ.
ಒಂಚೂರು ದೂರದಿಂದ ಬಾ.
ಬ್ಲರ್ ಆಗ್ತೈತೆ, ಇಲ್ಲೇ ಸರಿ.
ಕೆಳಗಿಂದ ಬ್ಲರ್ ಆಯ್ತಾಯ್ತಾ?
ವಿಡಿಯೋ ಮಾಡ್ಕೊಳಕ್ಕೂ ಅದನ್ನ.
ಇದು ಫುಲ್ ಅಂಬ್ರಲ್ಲ, ಈ ರೀತಿ ಫುಲ್ ಒಂದು ಸ್ಯಾರಿ ಬಂದಿದೆ ಈ ಥರ ಬ್ಯಾಕ್. ಇದಕ್ಕೆ ಪಿಂಕ್ ಪ್ಯಾಂಟು, ಪಿಂಕ್ ವೇಲ್ ಹಾಕೊಂಡಿದ್ದೀನಿ. ಈಗಲ್ಲ.
ಬನ್ನಿ ನೀವು ನೆಕ್ಸ್ಟು.
ಈಗ ಎಲ್ಲರೂ ಈ ಥರ ರೆಡಿ ಆಗಿದ್ದೀವಿ, ಸಿಂಪಲ್ ಆಗಿ ಡ್ರೆಸ್ ಮಾಡಿಕೊಂಡು.
ನೀವು ಬನ್ನಿ.
ಸೀರೆನಲ್ಲಿ ಸಾಕಾಗಿತ್ತು.
ಸುಯಿ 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 ಟಪಕ್ಕಂತ.
ಸೀರೆ ಸಾಕಾಗೋದಲ್ಲ, ಆಗದು ಸುತ್ತಿ ಬಿಸಾಕ್ಬಿಡ್ತೀವಿ ಒಳಗೆ ಎಲ್ರೂ ಬೇಡ ಅಂತ.
ಆದ್ರೂ ಅಷ್ಟೊಂದೇನು ಕಷ್ಟ ಅನ್ಸ್ಲಿಲ್ಲ.
ಬಟ್ ಆ ಸ್ಯಾರಿ ಆಗಿದ್ರೆ ಕಷ್ಟ ಅನ್ಸುತ್ತೆ, ಆರಾಮಾಗಿತ್ತು.
ಕಾಟನ್ ಸೀರೆಗಳೆಲ್ಲ ಸ್ವಲ್ಪ ಆರಾಮ್ ಅನ್ನಿಸ್ತು.
ಸೀರೆ ಒಂದು ಸೂಪರ್ ಆಗಿ ಗಾಳಿ ಹೋಯ್ತಾ ಇತ್ತು.
ಯಾರ್ ಸೆಲೆಕ್ಷನ್ ನಮ್ದು?
ಅಕ್ಕಂಗೆ
ಪಾಯಿಂಟ್ ಕೊಡ್ಬೇಡ, ಪಾಯಿಂಟ್ ಕೊಡ್ಬೇಡಿ, ಜೇಬಿಲ್ಲ.
ಏ ದೊಡ್ಡದಾಗದೆ ಚಿಕ್ಕಪೇಟೆ ಒಂದ್ ಸೈಡ್ಗೆ.
ಏ ಚಿಕ್ಕಪೇಟೆ ಅಲ್ಲ, ಜಯನಗರ.
ಊಟಕ್ಕೆ ಹೋಗೋಣ ಅಂತ ಹೋದ್ವಿ. ಆ ಊಟದ ಹಾಲಲ್ಲಿ ಜನನ ನೋಡಿಬಿಟ್ಟು ಇಲ್ಲಿ ಊಟ ಮಾಡೋದ್ರೊಳಗೆ ತಲೆ ಸುತ್ತ ಮಧ್ಯದಲ್ಲಿ ಬಿದ್ದರೆ ಯಾರಾದರೂ ನಮ್ಮನ್ನ ಎತ್ಕೊಂಡು ಹೋಗ್ಬೇಕಾಗಿತ್ತು, ಬೇಡಪ್ಪ ಅಂತ ಹೇಳ್ಬಿಟ್ಟು ಬಂದುಬಿಟ್ವಿ. ಹೊರಗಡೆ ಏನಾದರೂ ತಿಂದ್ರಾಯ್ತು ಅಂತ ಹೇಳ್ಬಿಟ್ಟು ಇನ್ನು ಪ್ರಸಾದ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ವಿ. ಇಲ್ಲಿ ಚಪ್ರ ಹಾಕಿರೋದ್ರಿಂದ ಹಸುಗಳಿಗೂ ನೆರಳು ಸಿಕ್ಕಿದಾಗ ಆಗ್ತಿದೆ, ಜೊತೆಗೆ ನಮಗೂ ಎಷ್ಟೋ ಬಿಸಿಲು ಕಮ್ಮಿ ಆಗ್ತಿದೆ. ಬಿಸಿಲಲ್ಲಿ ನಿಜಕ್ಕೂ ಓಡಾಡೋದಕ್ಕಾಗೋದಿಲ್ಲ. ಆ ಚಪ್ರದ ಕೆಳಗಡೆ ನಿಂತ್ಕೊಂಡ್ರೆ ತಣ್ಣಗಾಗತ್ತೆ, ಹಾಗೆ ಗಾಳಿ ಬರುತ್ತೆ ತಣ್ಣಗೆ, ಚೆನ್ನಾಗಿರುತ್ತೆ, ಆರಾಮಾಗಿರ್ಬೋದು ಆ ಚಪ್ರದ ಕೆಳಗಾದರೆ. ಇಲ್ಲಿ ಬಿಸಿಲಲ್ಲಿ ಬಂದರೆ 2 ನಿಮಿಷ ನಿಲ್ಲೋದಕ್ಕಾಗೋದಿಲ್ಲ, ಆ ರೀತಿ ಆಗ್ತಾ ಇರುತ್ತೆ. ಇನ್ನು ಪ್ರಸಾದ ತರಕ್ಕೆ ಸೌಮ್ಯ, ಕವಿತಾ ಹಾಗೆ ರಂಜಿತಾ, ಮಧು ಎಲ್ಲ ಹೋಗಿದ್ರು. ಅಂದರೆ ಒಬ್ರಿಗೆ 3 ಕೊಡ್ತಿದ್ರು, ನನಗೆ ಒಂದು ಮಾತ್ರ ಸಾಕಿತ್ತು. ಇನ್ನು ಅವ್ರು ತಂದಿದ್ರಲ್ಲೇ ನಾವು ಶೇರ್ ಮಾಡ್ಬೋದಿತ್ತು ಅಂತ ಹೇಳ್ಬಿಟ್ಟು ಅವ್ರು ಮಾತ್ರ ಹೋದರು. ನಾವು ಸುವರ್ಣವ್ರು ಹಾಗೆ ಕೂತಿದ್ವಿ. ಇನ್ನು ಅಲ್ಲಿ ಮತ್ತೆ ಹೊರಗೆ ಸುತ್ತಿದ್ವಲ್ಲ, ಬಿಸಿಲು ಜಾಸ್ತಿ ಇತ್ತಲ್ಲ, ಹಾಗಾಗಿ ಕುಡಿಯೋದಕ್ಕೆ ಏನಾದರೂ ತಂಪಾಗಿ ಬೇಕು ಅನಿಸ್ತು. ನಮಗೆ ಫೇವ್ರೇಟ್ ಅಂದರೆ ಗೋಲಿ ಸೋಡಾ. ಇದು ಕೂಡ ಪ್ರತಿ ಸಾರಿ ಬಂದಾಗಲೂ ಮಿಸ್ ಮಾಡೋದಿಲ್ಲ, ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ. ಅಂದರೆ ಅಲ್ಲಿ ಹಾಕ್ಕೊಟ್ಟ ತಕ್ಷಣ ಒಂದೇ ಸರಿ ಘಟ ಘಟ ಅಂತ ಕುಡಿದ್ಬಿಡ್ಬೇಕು, ಆ ರೀತಿ ಕುಡಿದ್ರೇ ಚಂದ. ಇನ್ನು ಸೌಮ್ಯ ಕಾಫಿ ಕುಡ್ದಂಗೆ ಕುಡಿತಾಯಿದ್ಲು, ಅದನ್ನು ಹೇಗೆ ಕುಡಿಬೇಕು ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಹಾಗೆ ತೋರಿಸ್ತಾಯಿದ್ದೆ, ಹಿಂಗೆ ಕುಡಿಬೇಕು ಅಂತ ಹೇಳ್ಬಿಟ್ಟು. ಇನ್ನು ಹಾಗೆ ಎಲ್ಲರೂ ಅದು ಕುಡಿದ್ವಲ್ಲ, ಸ್ವಲ್ಪ ತಂಪಾಯಿತು. ಇನ್ನು ಶಾಪಿಂಗ್ ಕಡೆ ಮನಸ್ಥಿತಿ ಬಂತು. ನಾನು ಒಂದು ಪುಟ್ಟದು ರಾಯರದ್ದು ಫೋಟೋ ತೊಗೊಳ್ಳೋಣ ಅಂದ್ಕೊಂಡೆ. ಅಂದರೆ ಕೃಷ್ಣನ ಹಿಡ್ದಿರೋ ರಾಯರನ್ನ ನಮ್ಮ ಮನೇಲಿ ತಗೊಂಡಿಲ್ಲ ಅಲ್ವಾ, ಆ ಫೋಟೋ ತೊಗೊಳ್ಳೋಣ ಅಂತ ಹೇಳಿ ಅದು ಒಂದು ತೊಗೊಂಡೆ. ಇನ್ನು ಅದ್ರ ಜೊತೆಗೆ ಮಧು ಮತ್ತು ಸೌಮ್ಯ, ಕವಿತಾ ಎಲ್ಲರೂ ಒಂದೊಂದು ವಿಗ್ರಹ, ಪುಟ್ಟ ವಿಗ್ರಹ ತಗೊತಾಯಿದ್ರು.
ಇದು ನಾವು ರಾಯರನ್ನ ನೋಡೋಕೆ ಎಷ್ಟು ಇಷ್ಟಪಟ್ಟು ಹೋಯ್ತೀವಿ ಅಷ್ಟೇ ಫೇವ್ರೇಟ್ ಪಾಯಿಂಟ್ ನಮಗಿದು ಅಲ್ವೇನೇ ಕವಿತಾ?
ಬಜ್ಜಿ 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 ಅಡ್ಡ, ಹಾಂ ಅಡ್ಡ
ಹ್ಞೂ, ಬದನೆಕಾಯಿ ಬಜ್ಜಿ ಅಡ್ಡ. ಆಮೇಲೆ ಇದು ಒಂದು ಹೋಟ್ಲಲ್ಲೇ ಸಿಕ್ಕಾಪಟ್ಟೆ ಚೆನ್ನಾಗಿ ಇಷ್ಟಪಟ್ಟು ಸಿಗೋದು.
ಸಖತ್ತಾಗಿರುತ್ತೆ.
ಅಂದರೆ ಪಂಚಮುಖಿ ಆಂಜನೇಯ ಟೆಂಪಲ್ ಹತ್ರನೂ ಚೆನ್ನಾಗಿರೋದು ಸಿಗುತ್ತೆ. ಬಟ್ ಅದು ಬಿಟ್ಟರೆ ಇಲ್ಲಿ ರಾಯರು ಮಠದಿಂದ ಆಪೋಸಿಟ್ ಇಲ್ಲಿ ರಾಯರು ಮಠ ಆಪೋಸಿಟ್ ಬರುವಂಥದ್ದು ಈ ಸೈಡಲ್ಲಿ ಬರುತ್ತೆ.
ಅದ್ರ ಆಪೋಸಿಟ್. ಅದ್ರ ನೇಮ್ ಹೇಳೆ.
ಅದೇ ಭಾರ್ಗವಿ.
ಭಾರ್ಗವಿ.
ಹ್ಞೂ, ನಾನು ಅಲ್ಲಿ ನೋಡ್ತಾ ಇದ್ದೀನಿ, ಇಲ್ಲಿ ಹಾಕಿರೋ ಬೋರ್ಡೇ ನೋಡ್ತಾ ಇಲ್ಲ.
ಹ್ಞೂ, ನಾನು ಅದು ನೋಡ್ತಾ ಇದ್ದೀನಿ.
ಹ್ಞೂ, ಭಾರ್ಗವಿ ಹೋಟೆಲ್ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಇಲ್ಲಿ ಬದನೆಕಾಯಿ ಬಜ್ಜಿ. ಆಮೇಲೆ ಮೆಣಸಿನ್ಕಾಯಿ ಬಜ್ಜಿನೂ ಚೆನ್ನಾಗಿರುತ್ತೆ.
ಎರಡು ಓಕೆ.
ಎರಡೂ ಸಿಕ್ಕಾಪಟ್ಟೆ ಫೇವ್ರೆಟ್ ನಮ್ಮದು. ಅದಕ್ಕೋಸ್ಕರ ಇಲ್ಲಿ ರೆಡಿ ಮಾಡ್ಕೊಂಡವ್ರು ಅಷ್ಟೇ ಅನಿಸುತ್ತೆ. ಫಸ್ಟು ಅತಿಥಿಗಳು ನಾವೇನೆ. ಬನ್ನಿ ಬನ್ನಿ ನೋಡುವ. ಹೋದ್ ಸರಿ ಕಲ್ಲು ಮಾತ್ರ ಇತ್ತು, ಈ ಸರಿ ಇದು ಇಟ್ಬಿಟ್ಟವ್ರ ಕಣೆ.
ಅಣ್ಣ ರೆಡಿ ಇದೆಯಾ?
ಹೌದಾ? ಹಾಂ,
ಮಾಡ್ತೀರಾ? 20, 120.
120. ಇದನ್ನಲ್ಲೇ ಆ್ಯಡ್.
ಇದನ್ನು ಅಷ್ಟೇ ತಾನೇ ಸೇಮ್ ಕುಲ್ಫಿ?
ಸೆಕೆ ತಡಿಯೋಕ್ಕಾಗ್ದೇನೆ ಐಸ್ ಕ್ರೀಮ್ ತಿನ್ನೋಣ ಅಂತ ಬಂದಿದ್ದೀವಿ.
ಇದೇನು ಫ್ಲೇವರು? ಹಾಂ,
ಏ ಪಿಸ್ತಾ ಕುಲ್ಫಿ, ಏ ಮಾಮೂಲಿನೇ ತಗೊಳ್ಳೆ, ಚೆನ್ನಾಗಿರುತ್ತೆ.
ಮಾಮೂಲಿ ತಗೋ. ಅವ್ರಿಗೆ ಕೊಡಕ್ಕೆ ಹೋಗಿದ್ದೀನಿ.
ಕೊಟ್ಬಿಡು ಅತ್ತಾಗೆ ಹೋಗೋಣ. ಈ ಬಿಸಿಲಿಗೆ ಐಸ್ ಕ್ರೀಮು. ಈ ಬಿಸಿಲು ಇಲ್ಲಿ ಕಾಣಿಸ್ತಾ ಇಲ್ಲ, ನಮಂಗೆ ಕಾಣಿಸ್ತಾ ಐತೆ. ಟಾನ್. ಶ್ರಾವ್ಯ ಇದ್ದಿದ್ರು ಈ ರೇಂಜ್ಗೆ ಆಡ್ತಾ ಇರ್ಲಿಲ್ಲ ಕಣೆ.
ನನ್ನ ಮಗಳು ಬದಲು ನಾನು ಎಷ್ಟು ನೆನ್ಪು ಮಾಡ್ಕೊತಾ ಇದ್ದೀರ ನೋಡು ಅವಳನ್ನ, ಎಷ್ಟು ಮಿಸ್ ಮಾಡ್ಕೊತಾ ಇದ್ದೀರ.
ಅದೇನೆ ಶ್ರಾವಿನ ಮಿಸ್ ಮಾಡ್ಕೊತಾ ಇದೀವಿ ನಾವು, ನೆನ್ಸ್ಕೊಂತ ಇರೋದಲ್ಲ.
ಹಾಂ, ಅದೆಲ್ಲಾರನ್ನೂ ಕೇರಿಂಗ್ ಮಾಡ್ತಿತ್ತು, ಇವತ್ತು ನಾವೇ ಅವಳನ್ನ ಕೇರ್ ಮಾಡತ್ತಾರ. ತಗೊಳ್ಳಿ.
ಹುಷಾರು ಮಮ್ಮಿ, ಆಂಟಿ ಹುಷಾರು ಆಂಟಿ, ಊಟ ಮಾಡಿ ಆಂಟಿ ಅನ್ನತ್ತೆ. ಇನ್ನೊಂದು ಪ್ಲೇಟು ಸರಿಯಾಗಿ ಸುಡ್ತಾವ್ ಕಣೆ, ಫುಲ್ ಬಿಸಿ ಬಿಸಿ. ಇಲ್ಲಿ ತಿನ್ನ ಅಲ್ಲ, ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಯಾವ ರೇಂಜ್ಗೆ ರೆಡಿ ಆಗ. ಓಹ್, ಇವಳಿಗೆ ನೆತ್ತೆ ಇರ್ತು. ಏನ್ ನೀರ್ ಬಟ್ಲಾ ತಗೋ, ಇದ್ರಲ್ಲೂ ಸೇತೆ ತಗೋ, ಕುಡಿ ತಗೋ, ಆಯ್ತು ಕುಡಿ ಯಾವ್ದೋ ಒಂದು. ಸರಿಯಾಗಿ ಖಾರವಾಗೈತೆ ಕಣೆ, ಸಣ್ಣ ಮೆಣಸಿನ್ಕಾಯಿ ಕಣೆ ಇದು.
ಆಮೇಲೆ
ಇವರು ಖಾರನೇ ತಿಂದಿರೋರು ಈ ರೇಂಜ್ ತಿಂತಾರೆ, ಕುಳ್ಚಾರು ನೋಡ್ರಿ ಇವರು. ಹಾಂ, ಹೆವಿ ಖಾರಾಗೈತೆ. ಹಂಗೈತೆ ರಂಜಿತಾ? ಇದೆಲ್ಲ ಅದ್ ನೋಡ್ಬೇಕು, ಸೂಪರ್. ತಿಂದಿಲ್ಲ ಅಲ್ವಾ ಮಸಾಲೆನು? ಇವರಿಗೆಲ್ಲ ನಾವು ಹೊಸ್ದಾಗಿ ನಮ್ಮಲ್ಲಿರುವ ಟೇಸ್ಟ್ನ ಇವ್ರಿಗೆಲ್ರಿಗೂ ತೋರಿಸ್ಬೇಕು ಅಂತ ಇವ್ರು ಮೂರು ಜನಕ್ಕೆ ತೋರ್ಸಕ್ಕೆ ಅಂತ ಕರ್ಕೊಂಬಂದಿರೋದು ನಾವು. ಬೆಳಕಣ ಬಾ ನಾವು ಬಾ ಅವ್ರದ್ದು ಕೇಳ್ತಾ ಇದ್ದೀನಿ, ಅದು ಸೂಪರ್ ಅಂತೆ.
ಎಕ್ಸ್ಪೀರಿಯನ್ಸ್ ಕೇಳು.
ಇವಳು ಅಂತೂ ಎಕ್ಸ್ಪ್ರೆಷನ್ ಫುಲ್ ಎಕ್ಸ್ಪ್ರೆಷನ್ ಕೊಟ್ಬಿಟ್ಲು.
ನಾನು ಖಾರ ಜಾಸ್ತಿ ತಿನ್ನಲ್ಲ, ಸಖತ್ ಖಾರ.
ಆದ್ರೆ ಚೆನ್ನಾಗೈತೆ.
ಸಖತ್ ಆದ್ರೆ ಚೆನ್ನಾಗೈತೆ. ಅದ್ ತಿಂದ್ರೆ ಎಲ್ರಿಗೂ ಚೆನ್ನಾಗಿರುತ್ತದು. ತಿನ್ನೇ ತಿನ್ನು.
ಏ ಖಾರ ಐತೆ.
ಹೆವಿ ಖಾರವಾಗೈತೆ. ಸಣ್ಣ ಮೆಣಸಿನ್ಕಾಯಿ ಅವಳಿಗೇನ್ ಖಾರನೇ ಹೊಡಿತಲ್ವೋ? ಇಲ್ಲ ನಿನಗೆ ಖಾರ ಇಲ್ದ್ರೆ ಮೆಣಸಿನ್ಕಾಯಿ ಸಿಕ್ಕವ
ತಿಂತಾಳೆ.
ಅವ್ವ. ಅದಕ್ಕೆ ಅಣ್ಣ ಹೇಳೋದು, ಬೆಳಗ್ಗೆ ಹೊತ್ತು ನೀನ್ ನೋಡಕ್ಕಾಯ್ಕಿಲ್ಲ, ತಿಂದು ಬರ್ಬೇಡ ಅಂತ. ಬಿಸಿ ಬಿಸಿ ಬಜ್ಜಿ ರೆಡಿ ಆಯ್ತಿದ್ದಾವೆ. ಒಂದ್ ಪ್ಲೇಟ್ಗೆ ಎಷ್ಟು ಬರುತ್ತೆ ಅದು?
ಸಿಂಗಲ್ 20 ರೂಪಾಯಿ ಅದು. ಒಂದು ಪ್ಲೇಟಲ್ಲಿ ಅಂದ್ರೆ ಎರಡು ಪೀಸ್ ಬರುತ್ತೆ.
ಏ ಸಿಂಗಲ್ 20 ರೂಪಾಯಿ ಅಂತೆ ಕಣೆ ಅದು. ಒಂದ್ ಪ್ಲೇಟಲ್ಲಿ ಎರಡೇ ಅಂತೆ. ಆರು ಆರು ತಗೊಳ್ಳೋದ?
ಎಷ್ಟು ಬೇಕು?
ಆರು ಕೊಡಿ. ಹ್ಞೂ ಜಾಸ್ತಿ ಮಾಡೋರು ತಗೊಳ್ಳಿ ಎರಡು. ಇದನ್ನ ತಿಂದು ಟೇಸ್ಟ್ ಟೇಸ್ಟ್ ಸುಡ್ತೈತೆ ಹೊಸಿಯ, ಹುಷಾರು. ಬಾಳೆ ಬದನೆಕಾಯಿ ಕಚ್ಕೊಬಿಡ್ತಾವ ಬಾಯಿಗೆ. ಅದೇ ನಿಮ್ಮ ಕಚ್ಕೊಬಿಟ್ಟಿರುತ್ತೆ ಬಿಡ್ಲಾರ್ದಂಗೆ. ಸ್ವಲ್ಪ ಹುಷಾರಾಗಿ ತಿನ್ನಿ, ಸುಡುತ್ತೆ, ಹುಷಾರು.
ಕೈ ಸುಡ್ತೈತಾ?
ಹೆಂಗೈತೆ?
ಇಲ್ಲ ಇಲ್ಲ, ಇರ್ರಿ, ಬಿಸಿ.
ನೀವು ಬಿಸಿನೇ ಹಾಕೋಬಿಟ್ರ? ಧೈರ್ಯವಂತರು ನೀವು, ಧೈರ್ಯಶಾಲಿಗಳು. ಪರವಾಗಿಲ್ಲ ಕಣೆ ಗಟ್ಟಿಯವ್ರೆ. ಅವ ಹುಷಾರು ಕಣವ, ಹುಷಾರು.
ಬಿಸಿ.
ಸುಡ್ತೈತೆ ಸ್ವಲ್ಪ, ಆರ್ಲಿ ಆರ್ಲಿ. ಇವಳೊಬ್ಳು ಈಗ ಎಗ್ರಸ್ ಬಾಯಿಗೆ ಹಾಕತ್ತಾಳೆ, ಜೋಡಿಸ್ಕತ್ತಾಳೆ ಹಾಕಕ್ಕೆ.
ಪ್ರೆಷನ್ಗೋಸ್ಕರ ಕಾಯ್ತಾ ಇದೆಯಾ ದಿವ್ಯಾ? ವೇಟ್,
ಏಜೆನ್ಸಿ.
ಸ್ವಲ್ಪ ವೇಟ್ ಮಾಡೆ.
ಕಚ್ಕೊಂಡೆ ಆಮೇಲೆ ಸಮಯ ಅಂತ ಉಗ್ದಾಕ್ಬಿಟ್ಟಿ.
ಆ ಎಕ್ಸ್ಪ್ರೆಷನ್ ಭಯಂಕರವಾಗಿರುತ್ತೆ, ಬೇಡ ಸಮಯ.
ನೀನ್ ಅದನ್ನೇ ಬೇಕು ಅಂತಾನೆ ಹಾಕ್ಬಿಟ್ಟಿದ್ಯಾ.
ಬದ್ನೆಕಾಯಿ ಕಚ್ಚೆ ಇಲ್ಲ, ಡೌ ಮಾಡಬೇಡ, ಮುಚ್ಕೊಂತೀನಿ.
ಮತ್ತೆ ನೀನ್ ಕಾಯಿ ಸ್ವಲ್ಪ.
ಅದಕ್ಕೆ ನಾನು ಕಾಯ್ತಾ ಇದೀನಿ, ತೋರ್ಸ್.
ನೋಡಿ, ಏನ್ ಗೊತ್ತೇನೆ, ಕಚ್ಕೊಂಡ್ಬಿಟ್ಟೆ ಎತ್ತರದ ತೋರ್ಸೋದ ಅಂತ ಕಾಯ್ತಾವಳೆ.
ಇಲ್ಲಿ ಇವರು ಬದ್ನೆಕಾಯಿಯಿಂದ ಬೇರೆ ಮಾಡಿ ಪಾಪ ಅದನ್ನ ತಿಂತಾರ. ಬೇರೆ ಮಾಡಿ ತಿನ್ನೋದಲ್ಲ, ಆರ್ಲಿ ಹೊಸಿ ಹೊತ್ತು ಬಿಟ್ಬಿಡಿ. ಬೇರೆ ಮಾಡಿ ತಿಂದ್ರೆ ಮಜಾನೇ ಇರಲ್ಲ.
ದಿವ್ಯಾ, ಆಸಮ್ ದಿವ್ಯಾ.
ಆಸಮ್ ಏನ ನಾನು ಹೇಳ್ಕೊಟ್ಟವಳಂಗೆ ಹೇಳ್ತಾವಳೆ ಸಾಕಾ ಅಂತ.
ಸಾಕಾ?
ಅಯ್ಯೋ ದೇವ, ಇರೋದೇಳು.
ಚೆನ್ನಾಗಿದೆ ಟೇಸ್ಟ್.
ನಾವು ಆಲ್ಮೋಸ್ಟ್ ನಮ್ಗೆ ಇಷ್ಟ ಆಗುತ್ತೆ ಇದು, ಸುಳ್ಳು ಹೇಳ ಅಂತದಲ್ಲ, ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಅಂತಾನೆ ಬರೋದು. ಕಣ್ಣು ಹೆಂಗ್ರಿ ಅಂದ್ರು ಈಗ ಜಸ್ಟ್ ಬಿಸಿಯಾ ಜಾಸ್ತಿ ಟೇಸ್ಟ್ ಗೊತ್ತೈತಲ್ವಾ? ಚೆನ್ನಾಗೈತಾ
ಬಜ್ಜಿ.
ಬದನೆಕಾಯಿ ಬಜ್ಜಿ? ಇದುವರೆಗೂ ಬೇಜಾನ್ ಸರಿ ಬಂದವರು ಅವರು ಆ ಟೇಸ್ಟ್ ನೋಡಿಲ್ಲ, ಆಮೇಲೆ ಗೋಲಿ ಸೋಡಾ ಟೇಸ್ಟ್ ನೋಡಿಲ್ಲ. ನಮ್ಮಿಂದ ಬಂದು ಇವರು ಹೊಸ ಹೊಸ ಟೇಸ್ಟ್ಗಳನ್ನ ನೋಡ್ಕೊಂತವ್ರೆ.
ಏ, ಲಾಸ್ಟ್ ಟೈಮ್ ಗೋಳಿ ಸೋಡಾ ಕೊಟ್ರಲ್ಲ, ಅದ್ರ ಜೊತೆನೆ ಕೊಡು.
ಹಾ, ಕೊಡ್ಸಿದ್ವಿ ಅದೇನೆ.
ರಂಜಿತಂದು ಮಂತ್ರಾಲಯ ಫಸ್ಟ್, ಇದು ಫಸ್ಟ್ ಟೈಮ್ ಎಲ್ಲ. ಅಕ್ಕ ಕರ್ಕೊಂಡು ಆಸೆ ಈಡೇರಿಸಿದ್ದೀನಿ ಒಳಗಡೆ.
ಅದಕ್ಕೇನೆ ಬರೀ ಎತ್ಕೊಬೇಡ. ಬದನೆಕಾಯಿ ಸಮೇತ ತಿಂದ ಹೆಂಗೈತೆ? ಸೂಪರ್ ಐತಾ?
ಇದು ಫಸ್ಟ್ ಟೈಮ್ ನೀವು ಟೇಸ್ಟಾ?
ಬಂದ ಮಿಸ್ ಮಾಡ್ತಿದ್ದಿಲ್ಲ ಕಣೆ.
ಬಟ್ ಅಂಗಡಿ ಹುಡ್ಕೋದು ಸ್ವಲ್ಪ ಕಷ್ಟ ಆಗಿತ್ತು, ಕಳೆದ ಸರಿ ಸಿಕ್ಕಿದ್ದು. ಅಯ್ಯೋ, ನೀವು ಬಜ್ಜಿ ಯಾಕಾದ್ರೂ ತಿಂತೀರಾ, ನೀವು ತಿನ್ನೋದು ನಮ್ಮ ಕೈಯಲ್ಲೇ ನೋಡೋಕ್ಕಾಯ್ತಾ ಇಲ್ಲ. ಬಾದ್ನೆಕಾಯಿ ಬೇರೆ, ಆದ್ರ ಮೇಲ್ಗಡೆ ಕೋಟಿಂಗ್ ಬೇರೆ, ಸಪ್ರೇಟ್ ಸಪ್ರೇಟ್ ಮಾಡ್ಕೊ ತಿಂತವ್ರ ಕಣೆ. ಚಪಾತಿಗೆ ಪಲ್ಯ ತಿಂತೀರಲ್ಲ,
ಆನಿಯನ್ ಎಲ್ಲ ಹಾಕೊಂತೀನಿ ಜೊತೆಲಿ ಟೇಸ್ಟ್ ಇರುತ್ತೆ.
ಚಪಾತಿಗೆ ಪಲ್ಯ ತಿಂತೀರಲ್ಲ ಹಂಗೆ ತಿನ್ನಿ ಎಲ್ರೂ. ಅಂದ್ರೆ ತೀರಾ ಸುಟ್ರು ಮಜಾ ಇರಲ್ಲ ಕಣೆ ಇದು.
ಹಾ, ಟೇಸ್ಟ್ ಸಿಕ್ಕಲ್ಲ, ತುಂಬಾ ಬಿಸಿ ತಿಂದ್ರೆ ಟೇಸ್ಟ್ ಹೋಗುತ್ತೆ.
ಅವಳಿಗೆ ಕಷ್ಟ ಅಂತ.
ಈ ಮಕ್ಳಿಗೆ ಒಂದೊಂದ್ಸಲ ಸುಡ ಕೊಟ್ಟು
ನಾನು ನಾನೇ ಏನು ಹೇಳ್ಕೊಡ್ತೀನಿ ಅಂತ ಹೇಳಿ, ಗಾಳಿ ಒಳಗೆ ಹೋಯ್ತಿದೆ ಅಂತ ಹೇಳಿ
ನಾನು ಆ ಮಾಡು ಅಮ್ಮ ಉರ್ಬಮ್ಮ ಉರ್ಬ ಅಂತ ಗಾಳಿ.
ನೋಡು ಅಂತ ಹೇಳಿರಿ ಅಂತೀನಿ. ಇದು ಈಗ ಹೂ ಅಂತ ಎಳೆಯಕ್ಕೆ ಹೋದ್ರೆ ಇದ್ರ ಘಾಟ್ ಹೋಗಿ ಗಂಟ್ಲ ಸಿಕ್ಕಾಕೊಂಡಿರುತ್ತೆ. ಚೆನ್ನಾಗಿತ್ತ? ಇನ್ನ ಖಾರ ಹಾಕ್ಬೇಕು, ಪೌಡ್ರು ಕಮ್ಮಿ ಹಾಕ್ಬಿಟ್ಟು ಪೌಡ್ರು ಸುಮ್ಮನೆ ಇರೋದು, ಖಾರ ಜಾಸ್ತಿ ಇದ್ರೆ ಚಂದ.
15 ನಿಮಿಷ ವೇಟ್ ಮಾಡಿ.
ಅವ್ರು ಇನ್ನೂ ಸ್ಟಾರ್ಟೇ ಮಾಡಿರ್ಲಿಲ್ಲ, ನಾವು ವೆಯ್ಟ್ ಮಾಡ್ತೀವಿ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿಸಿ ತಿಂತಾ ಇರೋದು.
ಹೋಗಿ ಅಂತ.
ಬಜ್ಜಿನೇ ಕೊಲೆ ಮಾಡ್ಬಿಟ್ಟು ಅವ್ರ ಕಡೆ ಅಂತಾಗೆ ಆ ರೇಂಜ್ನಲ್ಲಿ. ಇವ್ರು ಪರವಾಗಿಲ್ಲ, ಸುಮಾರು ಆಗ್ತಿದ್ರು. ಇದು ರಂಜಿತ್ ಒಂದೇ ಎಫೆಕ್ಟು.
ದುಡ್ಡೆ ಮಾಡೋಳ.
ಬದನೆಕಾಯಿ ಬದನೆಕಾಯಿ ಮಾತ್ರ ಐತೆ.
ಎತ್ಕೊಡಿ, ಕೋಟಿಂಗ್ ಹೆಚ್ಬಿಟ್ಟು ಹಾಕೊಳ್ಳಿ.
ತಾತ ಹೆಂಗೆ ಬೇಕಾ?
ಅಲ್ಲ, ಅದೇ ಮುಂಚೆ ಒಂದು ರೌಂಡ್ ಹೇಳಿದ್ದು ಹಾಗೆ ಇನ್ನೊಂದು ಬದನೆಕಾಯಿ,
ಆ ಥರ ಹೇಳು. ಪ್ಲೀಸ್ ಪ್ಲೀಸ್, ಒಂದೇ ಒಂದು ಬದನೆಕಾಯಿ ಕೊಡ್ತೀನಿ.
ಇನ್ನೊಂದು ಬದನೆಕಾಯಿ
ಸ್ವಲ್ಪ ಖಾರ ಪುಡಿ ಇದೇನೋ ಪುಡಿ ಹಾಕ್ತಿದ್ರಲ್ಲ ಅದು.
ಜಾಸ್ತಿನಾ?
ದಿವ್ಯಾ, ಖಾರ ಖಾರವಾಗಿ.
ಇನ್ನೊಂದ ಇನ್ನಾರ ಹೇಳ್ಬಿಡ್ಲಾ? ಹಂಗೆ ಬದನೆಕಾಯಿ
ನಂಗೆ ಬದನೆಕಾಯಿ ಒಂದ್ ಒಂದ್
ಜಾಸ್ತಿ ಪೌಡ್ರ್ ಅಂತ ಹಾಕಿ. ಹಾಂ ಹಾಂ ಇಟ್ಕೊಳ್ರಿ. ಇವಳೇನೋ ಹೇಳ್ತಾ ಬಂದ್ಲು, ಲೇ ಬೇಸಿಗೆ ಕಣೆ ಜಾಸ್ತಿ ಬದನೆಕಾಯಿ ಬಿಡ ಕಣೆ ಅಂತ. ಇನ್ನೊಂದು ಇನ್ನೊಂದು ಅಂತ ಅವಳು ಕೂತಿರ್ತವೆ.
ಕೇಳ್ತಾ ಎಣ್ಣೆ ಬೇಕು.
ನಾನು ಸಪ್ಲೈಯರ್ ಆಗ್ಬಿಟ್ಟೆ. ಸರಿಯಾಗಿ ತಿಂದಿದ್ದೆ ಅಲ್ಲ, ಹೆಂಗೆ ಗೊತ್ತಾ, ಅವಳು ಊಟದಲ್ಲಿ ಜಾಸ್ತಿ ಇಷ್ಟಪಡೋಳು.
ಬೇರೆ ಯಾವ್ದು ಇಲ್ವಾ?
ಅವಳು ನಮ್ಮ ನೋಡಿ ಡೌಟ್ ಪಟ್ಟಿರ್ತಾಳೆ, ನಾನೇ ಜಾಸ್ತಿ ಅಂತಿದ್ದೆ, ಇವ್ರನ್ನ ಏನು ನನಗಿಂತ ಜಾಸ್ತಿ ತಿಂತಾರಲ್ಲ ಅಂತ.
ಬೇರೆ ಬಜ್ಜಿ ಯಾವ್ದು ಇಲ್ವಾ?
ಕಾಣಿಸಲ್ಲಪ್ಪ ಅವ್ರು.
ಅವಳು ಬಾಯಲ್ಲಿ ತಿಂತಾಳೆ ಅಷ್ಟೇ, ಮಾತಾಡೋದು ಅಷ್ಟೇ, ಹೇಳೋದು ತಿನ್ನೋದು ಬರಲ್ಲ, ಹೊಟ್ಟೆಗೆ ತಿನ್ನಲ್ಲ, ಬಾಯಿಲ್ ಅಷ್ಟೇ ಅವಳು.
ಆದ್ರೆ ಇಷ್ಟಪಡ್ತೀನಿ ಊಟ ಜಾಸ್ತಿ.
ಅಲ್ಲ, ಬೇರೆ ಬಜ್ಜಿ ಏನು ಇಲ್ವಾ?
ಹಾಂ, ಬೇರೆ ಬಜ್ಜಿ ಅವೇ ಚೆನ್ನಾಗಿರಲ್ಲ, ಇದೆ ಮೇನ್.
ಆ ಅಂದ್ರು ಫ್ಯಾನ್ ತಗೆ ಬಾಯ.
ಬಿಡು ಬಾಯ್ನ ಅಂತ ಓಪನ್ ಮಾಡ್ಕೊಂಡು ಖಾರ ಹತ್ಕೊಂಡು ಲೇ ಇದು ತಿಂತ ಕುತ್ಕೊಂಡು ಟ್ರೈನ್ ಮಿಸ್ ಆಗ್ಬಿಟ್ಟದ್ ನೋಡ್ರಿ. ಆಮೇಲೆ
ಏ, ಇಷ್ಟು ಬೇಗ ಬರಲ್ಲ, ಸುಮ್ಮನೆ ಇರ್ರಿ.
ಇವರೊಬ್ರು ಸಮಾಧಾನದಿಂದ ತಿನ್ಬೇಕು ಅಂತ ಕಾಯ್ತಾ ಇರೋರು ಇವರು.
ಸುವರ್ಣ, ಮತ್ತೇನಾದ್ರು ಬೇಕಾ?
ಒನ್ ಮೋರ್ ಒನ್ ಮೋರ್, ಒಂದೇ ಒಂದು ಬದನೆಕಾಯಿ.
ದಿವ್ಯಾ, ನಾವು ಫಸ್ಟ್ ನಿಮ್ಗೆ ಕರ್ಕೊಂಡು.
ಪಂಚಮುಖಿ ಅಂತ ದೇವಸ್ಥಾನದಲ್ಲಿ ಇಂಟ್ರೆಸ್ಟ್ ಮಾಡಿದ್ದು.
ಅಲ್ಲೂ ಚೆನ್ನಾಗಿತ್ತು. ಬಟ್ ನಾವು ತಿಂದ್ವಲ್ಲ ರೋಡ್ ಸೈಡ್, ಅದು ಅಷ್ಟೇ ಇಷ್ಟ ಆಗದೆ ಇದ್ದಿದ್ದು. ಪಂಚಮುಖಿ ಹತ್ರ ಹೋಗದೆ ಇರೋರು ಇಲ್ಲಿ ಟ್ರೈ ಮಾಡ್ಬೋದು, ಸಖತ್ತಾಗಿರುತ್ತೆ.
ಪಂಚಮುಖಿ ಹತ್ರನೂ ಚೆನ್ನಾಗಿರುತ್ತೆ, ಬಟ್ ಅಲ್ಲಿ ಬಿಟ್ರೆ ಸೆಕೆಂಡ್.
ಪ್ರಸಾದ ತಿಂದಂಗೆ ತಿಂತಾವಳು ಮಧು. ಬಿಸಿ ಆಯ್ತಾ? ಜಾಸ್ತಿ ಆಯ್ತಾ? ಅದು ತೀರಾ ಬಿಸಿ. ನಮ್ಮ ಹಳೆ ರೂಮ್ ಇದ್ದಿದ್ದು ಮಠ ಇದು.
ಇದ್ರಲ್ಲೇ ಇದ್ದಿದ್ದು ಹೋದ್ಸಲ ಬಂದಾಗ.
ಹೋದ್ಸಲ ಬಂದಾಗ ಇಲ್ಲಿ ನಾವು ಈ ಪಾರ್ಕಲ್ಲೆಲ್ಲ ಫೋಟೋ ತೆಕ್ಕೊಂಡು ಅಲ್ಲಿ ಕಾಫಿ ಕುಡ್ಕೊಂಡು ಹೋಗಿದ್ದು.
ಮತ್ತೆ ನೈಟ್ ಇಲ್ಲೇ ಬರ್ಬೋದಾಗಿತ್ತಲ್ಲ ನಾವು.
ಇರಲಿಲ್ಲ ಇಲ್ಲಿ ಏನೋ ಖಾಲಿ. ಅದೇ ಬಂದು ಕೇಳಿದ್ವಲ್ಲ, ಇಲ್ವೇ ಇಲ್ಲ ಅಂದ್ರು ಅಂದ್ರಲ್ಲ, ಅಲ್ಲಿ ತಗೊಳ್ಳೋದು ಬೇರೆ ಕಡೆ ಇರುತ್ತೆ ಕೀನ, ಅಲ್ಲಿ ತಗೊಂಡು ಇಲ್ಲಿ ಬರ್ಬೇಕು ಅಲ್ಲ. ಇನ್ನೊಂದು ಕಪ್ಪಾದ್ರೂ ಇಸ್ಕೋಬೇಕಾಗಿತ್ತು, ಹೆವಿ ಸುಡ್ತೈತೆ ಪುಟ.
ಎರಡು ಕಾಫಿ, ನಾಲ್ಕು ಕಾಫಿ 60.
ಇನ್ನೊಂದು ಕಪ್ ಕೊಡಪ್ಪ
ಅದೇ 20.
ಒಂದೇ. ಹಾಂ, ಚೆನ್ನಾಗಿಲ್ವಾ?
ಅವನು ಇನ್ನೊಬ್ಬ ಹುಡುಗ
ಆಸೆ ಬಿತ್ಕೊ ಬರ್ತೀವಿ, ಹಿಂಗೆ ಮಾಡ್ಬಿಟ್ರೆ ಹೊಟ್ಟೆ ಉರಿಯುತ್ತೆ.
ನನಗೆ ನೋಡಿದಾಗಲೇ ಡೌಟ್ ಬಂತು.
ಈ ಚೈಲ್ಡ್ ಕಾಫಿ ಮಾಡ್ಕೊಡುತ್ತ ಅಂತ ಡೌಟ್ ಪಟ್ಟ.
ನಾನು ಹೇಳಿದ ಆ ಹುಡುಗ ಬೇರೆ ಅವನೇ.
ಬಂದ ತಕ್ಷಣನೇ ಕವಿತಾ ಹಂಗ ಅಂದ್ಲು, ಬೇರೆಯವನೇ ಅಂತ.
ಇನ್ನು ಕಾಫಿ ಅಷ್ಟು ಇಷ್ಟ ಆಗಲಿಲ್ಲ. ಅಂದರೆ ಬೇರೆ ಹುಡುಗ ಯಾರೋ ಇದ್ದಿದ್ದು, ಚಿಕ್ಕ ಹುಡುಗ, ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿರಲಿಲ್ಲ. ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಕುಡಿದು ರೈಲ್ವೆ ಸ್ಟೇಷನ್ ಕಡೆ ಹೊರಡ್ತಿದ್ವಿ. ಇನ್ನು ಹಾಗೆ ನೀರು ಕುಡಿಯೋದಕ್ಕೆ ಬಾಟ್ಲು ಎಲ್ಲರೂ ಒಂದೊಂದು ಲೀಟರ್ ಬಾಟಲ್ನ ಕ್ಯಾರಿ ಮಾಡಿರ್ತೀವಿ. ಎಲ್ಲ ಬಾಟಲ್ಗೂ ನೀರು ಫಿಲ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಲ್ಲೇ ನಿಲ್ಲಿಸಿ ನೀರು ಫಿಲ್ ಮಾಡ್ಕೊಂಡು ಏನು ರೈಲ್ವೆ ಸ್ಟೇಷನ್ ಕಡೆ ಹೊರಟ್ವಿ. ಇನ್ನು ಟೈಮ್ ಆಲ್ರೆಡಿ 6 ಗಂಟೆ ಆಗಿತ್ತು ನಾವು ಸ್ಟೇಷನ್ ಕಡೆ ಹೊರಡೋದು. 7:15 ಟ್ರೈನ್ ಇತ್ತು ಅಂತೇಳಿ ನಾವು ಕೂಡ ಬೇಗ ಹೊರಟ್ವಿ.
ಇವಾಗ ರಕ್ತದಾನ ಶಿಬಿರ ನಡೆಯುತ್ತೆ, ಅದಕ್ಕೆ ಹೋಯ್ತಾ ಇದೀವಿ. ಅದಕ್ಕೆ ರೆಡಿ ಆಗಿ ಹೋಯ್ತಾ ಇರೋದು. ಇನ್ನೇನೆ ಆ ಸೊಳ್ಳೆಗಳಿಗೆ ನಾವು ಇವಾಗ ದಾನ ಮಾಡ್ಲಿಲ್ಲ.
ಹಂಗೆ ದಿವ್ಯಂಗಂತೂ ಬಂದ್ ಬಂದ್ ಪಪ್ಪಿ ಕೊಡ್ತಾನೆ ಇರ್ತವೆ ಪಾಪ.
ಶಿಬಿರ
ಇಲ್ಲ ಅಂದ್ರೂ 1 ಲೀಟರ್ ಇವತ್ತು ತಗೊಂಡು
1 ಲೀಟ್ರು ರಕ್ತದಾನ ಶಿಬಿರ ಇವಾಗ ನಡ್ಸಕ್ ಹೋಯ್ತಾ ಇರೋದು ನಾವು.
ಒಬ್ಬೊಬ್ರದ್ದು ಒಂದೊಂದ್ ಲೀಟ್ರು. ಬರೀ ಬದ್ನೆಕಾಯಿ ಇಟ್ಟು ಬರೀ ಬದ್ನೆಕಾಯಿ ತಿಂದಿರೋದು.
ಇದೇನ್ ರಕ್ತದಾನ ಶಿಬಿರ ಅಂತವಳಲ್ಲ.
ಲೇ ಇಲ್ಲ ಅಲ್ಲ ಕಡೆ ಇನ್ನೊಂದೇನ್ ಗೊತ್ತಾ, ಅವು ಕುಡಿಯೋದ್ ಕುಡಿತವೆ, ಇದೇನ್ ಬಜ್ಜಿ ತಿನ್ಬಿಟ್ಟು ಬರೀ ಖಾರ ಖಾರ ಹೊಡಿತಾವೆ ಅಂತ ಅವಕ್ಕೆ ಬೇಜಾರು ಬಂದ್ಬಿಡುತ್ತೆ. ನಾನೇನ್ ನೋಡ್ದೇ ಇರೋ ಟೇಸ್ಟ್ ಆದ
ಸರಿ, ಬೆಳಗ್ಗೆಯಿಂದ ಏನು ತಿಂದಿಲ್ಲ, ಬರೀ ಲಾಸ್ಟ್ ಅಲ್ಲಿ ಮತ್ತೆ ಸೋಡನು ಒಂಚೂರು ಬಜ್ಜಿನೂ ತಿನ್ಕೊಂಡವೆ, ಬರೀ ಅದೇ ಸ್ಮೆಲ್ಲು.
ಬಜ್ಜಿನೂ ಅದೇ ಇರುತ್ತೆ ಅವಕ್ಕೆ. ಈ ರೇಂಜ್ ಜನ
ನೋಡೇ ಅರ್ಧ ಟೆನ್ಷನ್ ಆಗೋದು.
ಚೇರ್ ಇಟ್ಕೊಳ್ಳೋಣ ಬಾರೆ ಫಸ್ಟ್
ಲೇ ಅಲ್ಲ, ಆಲ್ರೆಡಿ ಕೂತಿರೋದಕ್ಕೆ ಜನ ಇಲ್ಲಿ ಕೂತಿರೋದು ಅಕ್ಕ.
ನೋಡೋಣ ಬರ್ರಿ.
ಎಲ್ರ ಹತ್ರನೂ ರಾಯರ ಫೋಟೋಗಳೇ.
ಹೊರಗಡೆ ಕೂತಿದ್ದು ಏನಿದ್ರು ಅದು 2 ಪಟ್ಟಷ್ಟು ಜನಗಳು ಒಳಗೆ ಬಂದ ತಕ್ಷಣ ನೋಡಿದ್ವಿ. ನಿಜಕ್ಕೂ ಜನಗಳನ್ನ ನೋಡಿ ನೋಡೇ ತಲೆ ಸುತ್ತ ಬಂದ್ಬಿಡ್ತು, ಅಷ್ಟು ಜನಗಳಿದ್ರು. ಇಷ್ಟು ದಿನ ಬಂದಿದ್ರಲ್ಲ ನಾನು ರಾಯರ ಮಠಕ್ಕೆ, ಇದೇ ಫಸ್ಟ್ ಟೈಮ್ ಇಷ್ಟೊಂದು ರಶ್ ಇದ್ದಿದ್ದು ನೋಡಿದ್ದು. ಅದರಲ್ಲಿ ಬೇರೆ ನಮಗೆ 7:15 ಇದ್ದಿದ್ದು ಟ್ರೈನು 9:40ಕ್ಕೆ ಟ್ರೈನ್ ಬಂದಿದ್ದು. ಪುಣ್ಯಕ್ಕೆ ಇನ್ನೂ ಒಂದೇನೆಂದರೆ ಅದಕ್ಕಿಂತ ಮುಂಚೆ 2 ಟ್ರೈನ್ಗಳು ಬಂದವು, ಉದ್ಯಾನವನ ಎಕ್ಸ್ಪ್ರೆಸ್ ಮತ್ತು ವೀಕ್ಲಿ ಇದು ಒಂದೇ ಯಾವುದೋ ವೀಕ್ಲಿ ಆವಾಗ ಬರೋದು, ಅದು ಒಂದು ಟ್ರೈನ್ ಇತ್ತು. ಅದರಲ್ಲಿ ಜನ ಹೋಗ್ಬಿಟ್ಟು ನಮ್ಮ ಟ್ರೈನ್ ಸ್ವಲ್ಪ ಕಾಮಾಗಿ ಕಮ್ಮಿ ಜನ ಇದ್ದರು. ಇನ್ನು ಹೆಂಗೋ ಬಂದು ಬೆಂಗಳೂರು ತಲುಪಿದ್ವಿ. ಇನ್ನು ತಲುಪಿದ ಮೇಲೆ ಮಧುನ ಹಾಗೆ ಬಸ್ ಹತ್ಸಿದ್ವಿ. ಇನ್ನು ಸೌಮ್ಯನೂ ಕೂಡ ಆಟೋ ಮಾಡ್ಕೊಂಡು ಹೋದರು. ಇನ್ನು ನಾವು ಹೇಗಿದ್ರು ಬಸ್ ಸ್ಟಾಪ್ಗೆ ಹೋಗಿದ್ವಲ್ಲ ಬಸ್ ಹತ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಬಸ್ಸಲ್ಲೇ ಹೋಗೋಣ ಅಂತ ಹೇಳಿ ಬಂದ್ವಿ. ಇನ್ನು ನಾವು ಹೋಗಬೇಕಾಗಿದ್ದು ಸ್ಟಾಪಲ್ಲಿ ಸ್ಟಾಪ್ ಇರಲಿಲ್ಲ. ಹಾಗಾಗಿ ಇಲ್ಲೇ ರಾಜರಾಜೇಶ್ವರಿ ಟೆಂಪಲ್ ಹತ್ರ ಇಳ್ಕೊಂಡು ಅಲ್ಲಿ ಒಂದು ಕಾಫಿ ಕುಡ್ಕೊಂಡು ನಾವಿಬ್ಬರು ಇನ್ನು ವಾಕ್ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡ್ವಿ. ಬಟ್ ಆದರೆ ಸುವರ್ಣವ್ರು ಅವ್ರ ಹಸ್ಬೆಂಡ್ಗೆ ಕಾಲ್ ಮಾಡಿ ಕರೆದಿದ್ರು. ಅವ್ರು ಬಂದು ಪಿಕಪ್ ಮಾಡ್ಕೊಂಡು ಹೋಗಿ ನನ್ನನ್ನು ಮನೆ ಹತ್ರ ಡ್ರಾಪ್ ಮಾಡಿ ಸುವರ್ಣವರು ಕೂಡ ಅವರು ಮನೆ ಕಡೆ ಹೋದರು.
ಪೂಜೆ ಮಾಡಿದ್ದಾಯಿತು. ಇವಾಗ ಪೂಜೆ ಮಾಡಿ ಮುಗಿಸ್ದೆ. ಬಿಕ್ಲಿಕ್ಕೆ ಬಿಟ್ಟು ಬಿಡ್ದೇನೆ ಬಿಕ್ಲಿಕ್ಕೆ ಬರ್ತಿದೆ. ಈ ಪೂಜೆ ಮಾಡೋಕ್ಕೂ ಮುಂಚೆಯಿಂದಲೇ ಶುರುವಾಗೋಯ್ತು ಬಿಕ್ಲಿಕ್ಕೆ. ಇಲ್ಲಿ ಈಶ್ವರಂದು ಆ ದೀಪದ ಕಲಿ ಚೆನ್ನಾಗಿ ಕಾಣಿಸ್ತಾ ಇದೆ. ನೈವೇದ್ಯಕ್ಕೆ ಬಾಳೆಹಣ್ಣು ಇಟ್ಟಿದ್ದೆ. ಟೈಮು ಆಲ್ರೆಡಿ 5:45 ಟೈಮು. ಇವಾಗ ಪೂಜೆ ಮಾಡಿದ್ದು. ಇನ್ನು ಇಲ್ಲೂ ಕೂಡ ಪೂಜೆ ಮಾಡಿದ್ದೀನಿ. ರಾಯರದು ಪುಟ್ಟ ರಾಯರಿಗೆ ಮಲ್ಲಿಗೆ ಹೂವು ಗುಲಾಬಿ ಎಲ್ಲ ಹಾಕಿಟ್ಟೆ. ಇನ್ನು ತುಳಸಿ ಇದ್ದಿದ್ದು ಇದೆರಡೇನೆ. ಇಲ್ಲಿ ಈ ತುಳಸಿಲಿ ಬರುತ್ತಲ್ಲ ಮೇಲೆ ಕಡೆ, ಅದು ಗಿಡ ಬೆಳೆಯೋದಿಲ್ಲ ಅದಿದ್ದರೆ ಅಂತ ಹೇಳ್ಬಿಟ್ಟು ತೆಗಿಬೇಕಾಗಿತ್ತು. ಸಂತಕ್ಕೆ ತುಳಸಿ ತರೋದಕ್ಕೆ ಹೇಳಿದ್ದೆ. ತುಳಸಿ ಎಲ್ಲೂ ಸಿಗಲಿಲ್ವಂತೆ, ಸಂಜೆ ಟೈಮಲ್ಲಿ ಸಿಗಲ್ಲ, ತುಳಸಿ ಹೋಗ್ಬಿಟ್ಟಿರುತ್ತೆ ಸಂಜೆ ಹೊತ್ತಿಗೆ. ಹಾಗಾಗಿ ಇದೆರಡು ಕಡೆ ಹೆಂಗಿದ್ರೂ ಗಿಡ ಚೆನ್ನಾಗಿ ಬೆಳೀಲಿ ಅಂತ ತೆಗೆದೆ ಅದನ್ನು ನಮ್ಮ ರಾಯರಿಗೆ ಇಟ್ಟಿದ್ದೀನಿ. ಅವರೇ ನೋಡ್ಕೊಂತಾರೆ ಆ ಗಿಡನ. ಇನ್ನು ಒಂದು ಪುಟ್ಟ ಫೋಟೋ ತಂದಿದ್ದೆ, ಕೃಷ್ಣನ ಹಿಡ್ದಿರೋದು ರಾಯರು. ಈ ರೀತಿದು ಒಂದು ಫೋಟೋ ತಂದು ಇಲ್ಲಿಟ್ಟಿದ್ದೀನಿ. ಇದು ಒಂಥರ ಚೆನ್ನಾಗಿರುತ್ತೆ. ನಾನು ಈ ದೊಡ್ಡ ಫೋಟೋ ಮಾಡಿಸಿದಾಗ ಅದೇ ಥರದ ಫೋಟೋ ಇದ್ದಿದ್ದು, ಬಟ್ ನನಗೆ ನಮ್ಮ ರಾಯರು ಆಶೀರ್ವಾದ ಮಾಡೋದು ಬೇಕು ಅಂತ ಹೇಳಿ ಇದನ್ನು ಮಾಡಿಸ್ಕೊಂಡೆ. ಇದ್ದಾರೆ, ಎಲ್ಲ ಇದ್ದಾರೆ, ಬಟ್ ಆದರೆ ನನಗೆ ಈ ರೀತಿದು ಒಂದು ಫೋಟೋ ಪುಟ್ಟದ್ದು ಬೇಕು ಅನಿಸ್ತು. ಅದಕ್ಕೋಸ್ಕರ ಇದು ಏನು ಒಂದು 50 ರೂಪಾಯಿ ತೊಗೊಂಡ್ರೆ ಅಷ್ಟೇ. ಬಟ್ ಗ್ಲಾಸು ಇದೆ, ಅದಕ್ಕೆ ಗಾಜಿಂದು ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ತೊಗೊಂಡೆ. ಇನ್ನು ಈ ರೀತಿ ಪೂಜೆ ಮಾಡಿದ್ದಾಯಿತು. ಬಾಳೆಹಣ್ಣೆ ಇವತ್ತು ನೈವೇದ್ಯಕ್ಕೇನು ರಾಯರು ಪ್ರಸಾದ ಪೂಜೆ ಮಾಡಿದ್ದೀನಿ. ನಾಳೆ ಯಾರಿಗಾದರೂ ಕೊಡ್ತೀನಿ. ಈ ರೀತಿ ಪೂಜೆ ಮಾಡಿ ಮುಗಿಸಿದ್ದಾಯಿತು. ತುಳಸಿ ಇಲ್ಲದೇ ಬೇಜಾರು ಫೋಟೋಗೆ, ನನಗೆ ರಾಯರ ಫೋಟೋಗೆ ತುಳಸಿ ಇರಲೇಬೇಕು. ಹಾಗಾಗಿ ಹೆಂಗೋ ಅದೇ ಎರಡನ್ನೇ ತೆಗೆದು ಇಟ್ಟಿದ್ದೀನಿ. ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿತ್ತು, ಗಿಡನೂ ಚೆನ್ನಾಗಿ ಬರ್ತಿದೆ. ಇಲ್ಲಿಂದ ಕಾಣಿಸುತ್ತಾ? I think ಕಾಣಿಸ್ತಾ ಇಲ್ಲ. ಬೆಳಗ್ಗೆನೇ ಪೂಜೆ ಮಾಡಬೇಕಿತ್ತು, ಅಂದರೆ ಸೋಮವಾರ ಆಲ್ಮೋಸ್ಟ್ ಯಾವಾಗಲೂ ಬೆಳಗ್ಗೆನೇ ಪೂಜೆ ಮಾಡ್ತೀನಿ. ಬಟ್ ಆದರೆ ಬೆಳಗ್ಗೆ ಪೂಜೆ ಮಾಡೋದಕ್ಕೆ ಆಗಲಿಲ್ಲ. ಅಲ್ಲಿಂದ ಬರೋದ್ರೊಳಗೇ ಟೈಮು 6:30 ಆಯಿತು. ಆಮೇಲೆ ಬಂದವಳು ಅಲ್ಲಿ ಸ್ನಾನ ಮಾಡಿದ್ದು ಒಂಥರ ಹೋಟ್ಲಲ್ಲಿ ನೀರು ಚೆನ್ನಾಗಿರಲಿಲ್ಲ, ಒಂಥರ ಸ್ಮೆಲ್ ಅನಿಸ್ತಿತ್ತು, ಕಲರ್ ಅಷ್ಟು ಚೆನ್ನಾಗಿರಲಿಲ್ಲ ನೀರ್ದು, ಏನೋ ಒಂಥರ ಮನ್ಸಿಗೆ ಸಮಾಧಾನನೇ ಅನಿಸಿರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಬಂದವಳೇ ಬೆಳಗ್ಗೆನೇ ಸ್ನಾನ ಮಾಡಿದೆ. ಬಟ್ ಮನೆಯೆಲ್ಲ ಕ್ಲೀನ್ ಮಾಡಿ ದೀಪ ಹಚ್ಚಬೇಕಾಗಿತ್ತು. ಅಂದರೆ ಶೋಭಾ ಅವ್ರನ್ನ ಇವತ್ತು ಬರೋದು ಬೇಡ ಅಂತ ಹೇಳಿದ್ದೆ. ಅವ್ರಿಗೆ ಪಾಪ ಬೇರೆಯವರೆಲ್ಲ ರಜಕ್ಕೆ ಹೋಗಿರ್ತಾರೆ, ಅವ್ರಿಗೂ ಕೂಡ ರೆಸ್ಟ್ ಇರಬೇಕು ಅಂತ ಹೇಳ್ಬಿಟ್ಟು ಸರಿ ಬೇಡ ಶೋಭಾ ಅವರು 2 ದಿನ ಬರ್ಬಿಡಿ ಅಂತ ಹೇಳಿದ್ದೆ. ಹಾಗಾಗಿ ಅವರು ಇವತ್ತು ಬಂದಿರಲಿಲ್ಲ. ನಾನೇ ಮನೆ ಕ್ಲೀನ್ ಮಾಡ್ಕೋಬೇಕಿತ್ತಲ್ವ ಬೆಳಗ್ಗೆ ಎದ್ದು, ಅಂದರೆ ಬೆಳಗ್ಗೆ ಅಲ್ಲಿಂದ ಬಂದು ಸಾಕಾಗಿ ಮತ್ತೆ ಮನೆ ಕ್ಲೀನ್ ಮಾಡೋದಕ್ಕಾಗೋದಿಲ್ಲ. ನಂಗೆ ಕರೆಕ್ಟಾಗಿ ನಿದ್ರೆನೇ ಆಗಿರಲಿಲ್ಲ, ಸ್ವಲ್ಪ ಹೊತ್ತು ಸರಿಯಾಗಿ ನಿದ್ರೆನೇ ಮಾಡಿರಲಿಲ್ಲ. ನನಗೆ ಮನೆ ಬಿಟ್ಟು ಹೊರಗಡೆ ಹೋದಾಗ ನಿದ್ರೆ ಆಗಲ್ಲ. ಇಲ್ಲೇ ನಾನು ಏನು ಮಲಗ್ತೀನಿ ಆ ಸೈಡ್ ಬಿಟ್ಟು ಬೇರೆ ಸೈಡ್ ಮಲಗಿದ್ರೇ ನಿದ್ದೆ ಬರೋದಿಲ್ಲ. ಇನ್ನು ಆ ಕಡೆ ಎಲ್ಲ ಹೋದಾಗ ನಿದ್ರೆ ನಂಗೆ ಸಾಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಬಂದೊಳನೆ ಸ್ನಾನ ಫ್ರೆಶ್ ಅಪ್ ಆಗಿ ಮಲಗಿದೆ. ಫ್ರೆಶ್ ಅಪ್ ಆಗಿ ಮಲಗಿದ್ದಕ್ಕೂ ಅದಕ್ಕೂ ಚೆನ್ನಾಗಿ ನಿದ್ರೆ ಬಂತು. ಎದ್ದಿರೋದೇ ಮಧ್ಯಾಹ್ನ 1:30ಗೆ ಎದ್ದಿದ್ದೀನಿ. ಬೆಳಗ್ಗೆ ತಿಂಡಿನೂ ಕೂಡ ತಿಂದಿಲ್ಲ, ಬರೀ ಕಾಫಿ ಕುಡ್ಕೊಂಡು ಏನು ಬಂದೆ ಬರ್ಬೇಕಾದ್ರೆ ಅಷ್ಟೇ, ಇನ್ನೇನು ತಿಂಡಿ ತಿಂದಿರಲಿಲ್ಲ. ಸರಿ ಆಯಿತು ಅಂತ ಮಲಗಿದೆ. ಎದ್ದು ಏನು ಎದ್ದು ಅಡುಗೆ ಮಾಡ್ಕೊಂಡು ತಿಂದೆ. ಅಂದರೆ ಉಪ್ಪು ಸಾಂಬಾರು ಮಾಡಿದೆ, ಮೊಳಕೆ ಕಾಳು ಉಪ್ಪು ಸಾಂಬಾರೇ ಮಾಡಿದೆ, ಇನ್ನೇನು ಮಾಡೋದಕ್ಕಾಗ್ತಾಯಿರಲಿಲ್ಲ. ಉಪ್ಪು ಸಾಂಬಾರು ಮಾಡಿದೆ, ಇನ್ನು ಬೆಳಗಿನ ಪೂಜೆ ಮಾಡೋದಕ್ಕಾಗಿರ್ಲಿಲ್ವಲ್ಲ, ಸಂತಗೆ ಬರ್ತಾ ಹೂವು ಹಣ್ಣು ತನ್ನಿ ಅಂತ ಹೇಳಿದ್ದೆ, ತಂದರು. ಪೂಜೆ ಮಾಡಿ ಮುಗಿಸಿದ್ದಾಯಿತು. ಅಂದರೆ ಆ ಫೋಟೋ ಇಟ್ಟು ಪೂಜೆ ಮಾಡಿಬಿಡ್ಬೇಕು ಅಂತ ನನಗನ್ನಿಸ್ತೈತೆ, ತನ್ಮೇಲೆ ಇಟ್ಟು ಪೂಜೆ ಮಾಡಿಬಿಡ್ಬೇಕು. ಹಾಗಾಗಿ ನಾನು ಕೂಡ ಹಾಗೆ ಫ್ರೆಶ್ ಅಪ್ ಆಗಿ ಎಲ್ಲದನ್ನು ಇಟ್ಟು ಪೂಜೆ ಮಾಡಿ ಮುಗಿಸಿದ್ದಾಯಿತು. ಇನ್ನು ಬಿಕ್ಲಿಕ್ಕೆ ಮಾತ್ರ ಕಂಟಿನ್ಯೂಸ್ ಬಂತು, ಇವಾಗ ಏನೋ ಸ್ಟಾಪ್ ಆಯಿತು. ಪೂಜೆ ಮಾಡೋದಕ್ಕೂ ಮುಂಚೆಯಿಂದ ಕಂಟಿನ್ಯೂಸ್ ಬಿಕ್ಲಿಕ್ಕೆ ಬಿಕ್ಲಿಕ್ಕೆ ಅಂತ ಬರ್ತಾನೆ ಇತ್ತು. ಇನ್ನಿವಾಗ ಮುಗೀತು ಟ್ರಿಪ್ಪು. ಅಂದರೆ ಟ್ರಿಪ್ ಏನಿಲ್ಲ, ಇದು ದೇವ್ರ ದರ್ಶನಕ್ಕೆ ಅಂತ ಹೋಗೋದು. ಈ ಸರಿ ದರ್ಶನ ಸ್ವಲ್ಪ ಕಷ್ಟನೇ ಆಯಿತು. ಅಂದರೆ ರಾಯರು ನೋಡ್ಬೇಕಾದ್ರೆ ಯಾವುದು ಕಷ್ಟಗಳಿರೋದಿಲ್ಲ, ಹೋಗಬೇಕಾದ್ರೆ ಜಾಸ್ತಿ ಟೈಮ್ ತೊಗೊಂತಷ್ಟೇ. ಬಟ್ ಇನ್ನೂ ಚೆನ್ನಾಗಿ ದರ್ಶನ ಪ್ರತಿ ಸರಿ ಮಾಡ್ತಿದ್ದೋ, ಈ ಸರಿ ಸ್ವಲ್ಪ ಕಷ್ಟಪಟ್ಟು ಮಾಡಿದ್ದೀವಿ. ಎಲ್ಲ ಟೈಮಲ್ಲೂ ರಾಯರು ಒಂದೇ ಥರ ದರ್ಶನ ಕೊಡೋದಿಲ್ಲ, ಆದಷ್ಟು ಕಷ್ಟನೂ ಕೊಟ್ಟು ಸುಖನೂ ಕೊಡ್ತಾರೆ, ಎರಡನ್ನೂ ಸಮನಾಗಿ ತೊಗೋಬೇಕು ಅಂತ ಹೇಳ್ಬಿಟ್ಟು ಸರಿ ಆಯಿತು, ಹೇಗೋ ದರ್ಶನ ಆಯ್ತಲ್ವ, ಚೆನ್ನಾಗಿತ್ತು ಏನೋ ಒಂಥರ. ಅದನ್ನು ಕೂಡ ಇನ್ನು ಮುಗಿಸ್ಕೊಂಡು ಬಂದಿದ್ದಾಯಿತು. ಇನ್ನು ನೋಡೋಣ ಇನ್ನು ಯಾವಾಗ ಮತ್ತೆ ರಾಯರು ಮಠ ನಮ್ಮನ್ನ ಕರೆಸ್ಕೊಳ್ಳುತ್ತೆ ಅಂತ ಗೊತ್ತಿಲ್ಲ. ಅವ್ರು ಕರ್ಸ್ಕೊಂಡಾಗ ಮತ್ತೊಮ್ಮೆ ಹೋಗಿ ಬರೋದು. ಅವ್ರು ಯಾವಾಗೆಲ್ಲ ಕರೀತಾ ಇರ್ತಾರೆ ಅವಾಗ ಹೋಗ್ತಾ ಇರೋದು, ಬರ್ತಾ ಇರೋದು. ಇನ್ನು ರಾಯರನ್ನ ನಮ್ಮನೆ ಕರ್ಕೊಂಡು ಬರ್ತಾ ಇರೋದು. ಈ ರೀತಿ ಈ ಫೋಟೋ ನಂಗೆ ತೊಗೋಬೇಕು ಅಂತ ಇದು ಆಸೆ ಇತ್ತು. ಆ ದೊಡ್ಡ ಫೋಟೋ ಮಾಡಿಸೋದು ಇದೇ ಥರ ಮಾಡಿಸಿದ್ರೆ ಚೆನ್ನಾಗಿರ್ತಿತ್ತೇನೋ, ಬಟ್ ಇಲ್ಲ, ನಂಗೆ ಅದು ಬೇಕಿತ್ತು. ಇದನ್ನು ಒಂದು ಪುಟ್ಟು ತಂದಿಟ್ಟೆ, ಆದರೂ ಹಿಂದೆನೇ ಇಟ್ಟಿದ್ದೀನಿ, ಕಾಣಿಸ್ತಾ ಇಲ್ಲ, ಮುಚ್ಚೋಗಿದ್ದಾರೆ, ಸೈಡ್ಗೆ ಇಡ್ಲಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಅಂದರೆ ಹೂವಿನ ಅಲಂಕಾರ ಮಾಡೋಕೆ ಅಲ್ಲಿ ಕರೆಕ್ಟಾಗಿದೆ ಅವ್ರಿಗೆ, ರಾಯರಿಗೆ ಅಂತ ಹೇಳಿ ಇಟ್ಟಿದ್ದೀನಿ. ನೋಡೋಣ, ಆದರೆ ಚೇಂಜ್ ಮಾಡ್ತೀನಿ, ಇಲ್ಲಾಂದರೆ ಅಲ್ಲೇ ಸೆಟಲ್, ಅಲ್ಲೇ ಇರಲಿ. ಕಾಣಿಸ್ತಾ ಇದ್ರು ಪರವಾಗಿಲ್ಲ, ಸೈಡಿಂದ ಕೂತು ನೋಡಿದಾಗ ಕಾಣಿಸ್ತಾರೆ, ಸೊ ಸಾಕು. ಇನ್ನು ಅಡುಗೆ ಇವಾಗ ಏನಿಲ್ಲ, ಅದೇ ಮೊಳಕೆ ಕಾಳು ಸಾಂಬಾರಿದೆ. ಸಂತು ಇವಾಗ ಮತ್ತೆ ಡ್ಯೂಟಿಗೆ ಹೋದೊರಟ್ರು. ಮಳೆನೂ ಕೂಡ ಜಿಡಿ ಜಿಡಿ ಮಳೆ ಬರ್ತಾಯಿದೆ. ಇವಾಗ ಹಾಗೆ ಬೆಚ್ಚಗೆ ಕೂತ್ಕೊತೀನಿ ನಾನು ನೋಡ್ತಾ ಆರಾಮಾಗಿ. ಈ ಮಳೆನಲ್ಲಿ ಮುಚ್ಕೊಂಡು ಮಲ್ಕೊಂಡ್ರೆ ಇನ್ನೂ ಚೆನ್ನಾಗಿ ನಿದ್ರೆ ಬರುತ್ತೆ. ಬಿಟ್ಟು ಚೆನ್ನಾಗಿ ನಿದ್ರೆ ಮಾಡಿಬಿಟ್ಟಿದ್ದೀನಿ, ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆನೇ ನಿದ್ರೆ ಮಾಡಿದ್ದೀನಿ. ಇನ್ನೇನು ನಿದ್ರೆ ಅವಶ್ಯಕತೆ ಇಲ್ಲ, ಮುಗೀತು. ಇನ್ನು ರೆಸ್ಟ್ ಮಾಡೋದು, ಕೂತ್ಕೊಂಡು ಹಾಗೆ ಟಿವಿ ನೋಡ್ತೀನಿ. ತುಂಬ ದಿನ ಆಗೋಯ್ತು ಟಿವಿ ನೋಡಿ ನನ್ನ ಹತ್ರ ಇದೆ. ಹಾಗೆ ಬ್ಲೌಸ್ ಸ್ಟಿಚ್ ಮಾಡೋಕೆ ಕೊಟ್ಟಿರೋದು ಇಟ್ಟಿದ್ದೀನಿ, ಜಿಗ್ಜಾಗ್ ಸೀರೆಗಳಿದೆ, ಅದಿದೆ, ಎಷ್ಟೊಂದು ಕೆಲಸಗಳಿದೆ, ಆ ಕೆಲಸಗಳನ್ನೂ ಮಾಡಬೇಕು. ಸ್ವಲ್ಪ ಬ್ಯುಸಿನೇ ಇದ್ದೀನಿ. ಏನಾದರೂ ರೆಸಿಪಿ ಶೇರ್ ಮಾಡೋಣ ಅಂದ್ಕೊಂಡೆ, ಬಟ್ ಇವತ್ತಾಗಲ್ಲ. ನೆಕ್ಸ್ಟ್ ಒಂದು ಒಳ್ಳೆ ರೆಸಿಪಿ ಜೊತೆಗೇ ನಿಮಗೆ ನಾನು ಬರ್ತೀನಿ. ಯಾವ್ದಾದ್ರು ರೆಸಿಪಿ ಬೇಕಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಬಿಸಿಬೇಳೆಬಾತ್ ಸಿಂಪಲಾಗಿ ಮಾಡೋದು ಕೇಳಿದರು, ಬಟ್ ಮುಂಚೆಯಿಂದನೂ ಮಾಡಿದ್ದೀನಿ. ಸೊ ಹಾಗಾಗಿ ಸಿಂಪಲ್ ಅಂತಲ್ಲ, ಮನೆಯಲ್ಲಿ ಪೌಡ್ರ್ ಮಾಡಿ ಇಟ್ಕೊಂಡು ಬಿಸಿಬೇಳೆಬಾತ್ ಮಾಡೋದನ್ನು ಈಗ ನೆಕ್ಸ್ಟಿಗೆ ರೀಸೆಂಟಾಗಿ ತೋರಿಸ್ತೀನಿ. ಅದನ್ನು ಆ ಮನೆಯಲ್ಲಿ ಪೌಡ್ರ್ ಮಾಡೋದು ಅಂಗಡಿ ಪೌಡರ್ಗಿಂತ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನಾನು ಪುಳಿಯೋಗರೆದಾಗಲಿ ಬಿಸಿಬೇಳೆಬಾತಾಗಲಿ ಮನೇಲಿ ಮಾಡಿದ್ರೆ ತುಂಬ ಇಷ್ಟ ಆಗೋದು. ಸೊ ನೆಕ್ಸ್ಟು ಅದೇ ರೆಸಿಪಿ ಜೊತೆ ನಿಮ್ಮ ಎದುರಿಗೆ ಬರ್ತೀನಿ. ಹಾಗೆ ಯಾರಿಗೆಲ್ಲ ವೀಡಿಯೋ ಇಷ್ಟ ಆಗುತ್ತೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.